ನಮಸ್ಕಾರ.
ನಮಸ್ಕಾರ,
ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆಯ ನಿರ್ದೇಶಕರು ಮತ್ತು ಹಾಸನ ಜಿಲ್ಲಾ ಸಣ್ಣ ಕೈಗಾರಿಕೆಗಳ ಸಂಘದ ಅಧ್ಯಕ್ಷರು ಆದಂತ ಕಿರಣ್ ರವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ನೀವು ಬಹಳ ಉತ್ತಮವಾದಂಥ ಕೈಗಾರಿಕೋದ್ಯಮಿ ಅಂತ ಹೇಳ್ಬಿಟ್ಟು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಎಲ್ಲ ನೀವು ಗುರುತಿಸಲ್ಪಟ್ಟಿದ್ದೀರಿ. ಈ ಒಂದು ವಿಷಯದ ಸಂದರ್ಭದಲ್ಲಿ ನಾವು ಮಾತಾಡೋದಾದ್ರೆ, ನಮ್ಮ ಜಿಲ್ಲೆ ಕೃಷಿ ಆಧಾರಿತವಾದಂಥ ಜಿಲ್ಲೆ. ಇಲ್ಲಿ ಕೈಗಾರಿಕೋದ್ಯಮಕ್ಕೆ ಒಂದು ಸೂಕ್ತವಾದಂತಹ ಅವಕಾಶಗಳು ಇವೆಯಾ? ಇದ್ರ ಬಗ್ಗೆ ತಾವು ಹೇಳ್ಬೇಕು.
ಹೌದು, ಬಹಳ ಒಳ್ಳೆಯ ಪ್ರಶ್ನೆ. ಮೊದಲನೇ ಪ್ರಶ್ನೆ ಬಹಳ ಚೆನ್ನಾಗಿದೆ. ಹಾಸನ ಜಿಲ್ಲೆ ಒಂದು ಅಗ್ರಿಕಲ್ಚರಲ್ ಬೇಸ್ಡ್ ಡಿಸ್ಟ್ರಿಕ್ಟ್ ಅಂತಾನೆ ಹೇಳ್ತಾರೆ. ಅಂದ್ರೆ ನಮ್ಮಲ್ಲಿ ಈ ಕಡೆ ಸಕಲೇಶ್ಪುರ ಮತ್ತೆ ಬೇಲೂರು ಭಾಗದಲ್ಲಿ ನೋಡಿದ್ರೆ ಕಾಫಿ ಒಂದು ಉದ್ಯಮ ಬಹಳ ಚೆನ್ನಾಗಿದೆ.
ಏಲಕ್ಕಿ,
ಏಲಕ್ಕಿ ಇದೆ, ಕಾಫಿ ಇದೆ, ಮೆಣಸು ಇದೆ.
ಮೆಣಸು,
ನೀವು ಸ್ವಲ್ಪ ಈ ಕಡೆ ಬಂದಾಗೆ ನಮಗೆ ತೆಂಗು ಇದೆ, ಮತ್ತೆ ಈಗ ಈ ಕಡೆ ಆಲೂಗೆಡ್ಡೆ ಇದೆ, ನಮಗೆ ಕೋಸ್ ಇದೆ.
ಆಲೂಗೆಡ್ಡೆ ಇದೆ. ಎಸ್, ಹಾ,
ಸೊ ಈ ತರ ಹಾಸನದ ಒಂದು ಏನೋ ಒಂದು ನೈಸರ್ಗಿಕವಾದ ಒಂದು ವಾತಾವರಣ ಜೊತೆಗೆ ನಮ್ಮ ಹಾಸನದ ಒಂದು ಮಣ್ಣಿನ ಶಕ್ತಿ ಅಂತ ನಾವು ಹೇಳ್ಬೋದು. So Hassan is considered one of the best agriculture.
ವಾತಾವರಣ ಕೂಡ ಹಾಸನದಲ್ಲಿ.
ಹೌದು, ತುಂಬಾ ವಾತಾವರಣ ಬಹಳ ಒಂದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಮತ್ತೆ ಸರಿಯಾದ ಸಮಯಕ್ಕೆ ಬರ್ತಿರುವಂತ ಮಳೆ ಕೂಡ ಬಹಳ ಮುಖ್ಯವಾಗುತ್ತೆ. ಸೊ ನಮ್ಮ ಒಂದು ಹಾಸನ ಜಿಲ್ಲೆಯಲ್ಲಿ ರೈತರುಗಳು ಒಂದು ವ್ಯವಸ್ಥೆ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಅದೊಂದಿಗೆ ಇವತ್ತೇನು ನಮ್ಮ ಒಂದು ಹಾಸನ ಜಿಲ್ಲೆಯ ಒಂದು ಕಾಫಿ ಉದ್ಯಮ ಇರ್ಬೋದು. ಇವತ್ತು ಎಷ್ಟೊಂದು ಕಾಫಿ ಕ್ಯೂರಿಂಗ್ಗಳು ಹಾಸನದಲ್ಲಿದೆ, ಸಾವಿರಾರು ಜನಕ್ಕೆ ಒಂದು ಕೆಲಸ ಕೊಡ್ತಿದೆ ಕಾಫಿ ಉದ್ಯಮ.
ಹೌದು ಹೌದು.
ಕಾಫಿ ಎಕ್ಸ್ಪೋರ್ಟ್ ಆಗ್ತಿದೆ ಹಾಸನದಿಂದ.
ಹ್ಮ್
ಸೊ ಆಲೂಗೆಡ್ಡೆ ನಮ್ಮಲ್ಲಿ ಬಹಳಷ್ಟು ಬೆಳೀತಾರೆ. ಆದ್ರೆ ಮುಂದೆ ಬಂದು ಒಳ್ಳೆ ಆಲೂಗೆಡ್ಡೆ ಒಂದು ಚಿಪ್ಸ್ ಫ್ಯಾಕ್ಟರಿಗಳು ಕೂಡ ಸಣ್ಣ ಮಟ್ಟದಲ್ಲಿ ಇದ್ರೂ ಕೂಡ ಒಂದು ದೊಡ್ಡ ಮಟ್ಟದಲ್ಲೂ ಕೂಡ ಒಂದು ಮಾಡಿಸ್ಬೇಕು ಅಂತ ಒಂದು ವ್ಯವಸ್ಥೆಗಳಿದೆ.
ಅದು ಅಗತ್ಯ ಕೂಡ.
ಅದು ಅಗತ್ಯ ಇದೆ.
ಹ್ಮ್
ಹಾಗೆ ಇನ್ನು ನಮ್ಮಲ್ಲಿ ಬಹಳಷ್ಟು ಅಗ್ರಿಕಲ್ಚರ್ ಬೇಸ್ಡ್ ಪ್ರಾಡಕ್ಟ್ಸ್ ಏನಿದೆ, ಅಗ್ರಿಕಲ್ಚರ್ ಬೇಸ್ಡ್ ಪ್ರಾಡಕ್ಟ್ಸ್ ನೀವು ಜರ್ಮನಿಲಿ ನೋಡ್ಬೋದು ಅಥವಾ ಒಂದು ನಿಮ್ ನೆದರ್ಲ್ಯಾಂಡ್ಸ್ ಅಲ್ಲಿ ನೋಡ್ಬೋದು. ಅಲ್ಲಿ ಏನಾಗುತ್ತೆ ಅಂತ ಹೇಳಿ ಅವ್ರು ಏನ್ ಅಗ್ರಿಕಲ್ಚರ್ ಬೇಸ್ಡ್ ಪ್ರಾಡಕ್ಟ್ಸ್ ಬೆಳೀತಾರೆ, ಒಂದು ವ್ಯವಸಾಯ ಉತ್ಪನ್ನಗಳನ್ನ ಬೆಳೀತಾರೆ, ಅದನ್ನ ಅವರು ಪ್ರೋಸೆಸ್ ಮಾಡಿ ಎಕ್ಸ್ಪೋರ್ಟ್ ಮಾಡುವಂತ ಬಹಳಷ್ಟು ಟೆಕ್ನಾಲಜಿಗಳಿದೆ. ಸೊ ಈ ತರ ಒಂದು ಯೂನಿಟ್ಗಳು ಹಾಸನದಲ್ಲಿ ಮುಂದೆ ಬಂದು ಬರ್ಲಿಕ್ಕೆ ಬಹಳಷ್ಟು ಅವಕಾಶಗಳಿದೆ. ಕಾರಣ ನಮ್ಮಲ್ಲಿ ಇಲ್ಲೇ ಒಂದು ಉತ್ಪನ್ನಗಳು ಸಿಗುತ್ತೆ, ಉತ್ಪನ್ನಗಳು ಪ್ರೋಸೆಸ್ ಮಾಡಿದ್ದು ಅದನ್ನ ಎಕ್ಸ್ಪೋರ್ಟ್.
ಹ್ಮ್
ನಮ್ಮ ಉತ್ಪನ್ನಗಳನ್ನ ಬಾಂಬೆಲೂ ಪ್ರೋಸೆಸ್ ಆಗ್ತಾ ಇದೆ.
ಹ್ಮ್
ಈಗ ನಮ್ದೇನ್ ಶುಂಠಿ, ಇಲ್ಲಿ ನಾವು ಶುಂಠಿನ ಕ್ಲೀನ್ ಮಾಡಿ ಬಾಂಬೆಗೆ ಹೋಗುತ್ತೆ, ಗುಜರಾತ್ಗೆ ಹೋಗುತ್ತೆ. ಅಲ್ಲಿ ಅವರನ್ನು ಶುಂಠಿನ ಪೇಸ್ಟ್ ಮಾಡಿ, ಶುಂಠಿನ ಪ್ರೋಸೆಸ್ ಮಾಡಿ ಅವ್ರು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ.
ಕಚ್ಚಾ ವಸ್ತು ನಮ್ಮಲ್ಲೇ ಸಿಗತ್ತೆ, ಅದನ್ನು ನಾವು ಬಳಕೆ ಮಾಡ್ತಕ್ಕಂಥ ತಂತ್ರಜ್ಞಾನ ಕೈಗಾರಿಕೆ ಅಂತ ಬಳಸ್ಲಿಕ್ಕೆ ಸಾಧ್ಯತೆ ಇದೆ.
ನಮ್ಮಲ್ಲಿದೆ, ಹೌದು, ಬಳಕೆ ಮಾಡ್ತಾರೆ. ತಂತ್ರಜ್ಞಾನ ಬರ್ಬೇಕು, ಸಾಧ್ಯ ಇದೆ, ಸಾಧ್ಯತೆ ಇದೆ, ಅವಕಾಶಗಳಿದೆ.
ನೀವು ರಫ್ತಿನ ಬಗ್ಗೆ ಹೇಳಿದ್ರೆ, ವಾಸ್ತವವಾಗಿ ಇಲ್ಲಿ ಹೇಳಿದ್ರೆ ಒಂದು 280 ಜನ ರಫ್ತುದಾರರು ಹಾಸನ ಜಿಲ್ಲೆಯಲ್ಲಿ ಈಗ ಸಕ್ರಿಯವಾಗಿ ಕೆಲಸದಲ್ಲಿದ್ದಾರೆ ಮತ್ತು 2019 2020ರಲ್ಲಿ 2,200 ಕೋಟಿ ರೂಪಾಯಿ ರಫ್ತು, ಮೌಲ್ಯದ ಒಂದು ರಫ್ತು ಇಲ್ಲಿಂದ ಆಯ್ತು ಅಂತ ಹೇಳ್ಬಿಟ್ಟು ಒಂದು ಅಂಕಿ ಅಂಶಗಳು ಹೇಳ್ತೇವೆ. ಸೊ ಹೀಗಾಗಿ ಈ ಸಾಧ್ಯತೆಗಳು ಇರಬೇಕಾದ್ರೆ ಯಾಕೆ ಇಲ್ಲಿ ಆ ತರದ ಕೈಗಾರಿಕೆಗಳು ಸ್ಥಾಪನೆ ಆಗ್ತಾ ಇಲ್ಲ?
ಹೌದು, ಇದೊಂದು ಬಹಳ ಒಳ್ಳೆಯ ವಿಷಯ. ಹಾಸನಲ್ಲಿ ರಫ್ತಾಗ್ತಿರುವಂತ ಒಂದು ಪ್ರಾಡಕ್ಟ್ಸ್ ಕಾಫಿ ಕೂಡ ರಫ್ತಾಗ್ತಾ ಇದೆ ಮೊದಲಿಂದ. ಯಾಕಂದ್ರೆ ನಮ್ಮ ಒಂದು ಹಳೆ ಪ್ರಾಡಕ್ಟ್ ಗರ್ಕಿನ್ ಎಕ್ಸ್ಪೋರ್ಟ್ ಆಗ್ತಾ ಇದೆ ಹಾಸನಿಂದ, ಗರ್ಕಿನ್ ಎಕ್ಸ್ಪೋರ್ಟ್ ಆಗ್ತಾ ಇದೆ.
ಗೆರ್ಕೆ.
ಎರಡನೇದು ಒಂದು ಟೆಕ್ಸ್ಟೈಲ್ ಒಂದು ಬಹಳಷ್ಟು ಎಕ್ಸ್ಪೋರ್ಟ್ ಆಗ್ತಾ ಇದೆ ಹಾಸನಲ್ಲಿರುವಂತ ನೀವು ಹಿಮ್ಮತ್ ಸಿಂಗಲ್ ಅಲಯನ್ಸ್ ಇರ್ಬೋದು, ಪ್ರಿಕಾಟ್ ಮೆರಿಡಿಯನ್ ಇರ್ಬೋದು, ಇನ್ನು ಬಹಳಷ್ಟು ಸಂಸ್ಥೆಗಳು.
ಎಸ್ ಎಸ್. ಬೃಹತ್ ಕೈಗಾರಿಕೆಗಳು ಎಷ್ಟಿವೆ ಇಲ್ಲಿ ಹಾಸನದಲ್ಲಿ?
ಹಾಸನದಲ್ಲಿ ಬೃಹತ್ ಕೈಗಾರಿಕೆಗಳು ಒಂದು 50 ಬೃಹತ್ ಕೈಗಾರಿಕೆಗಳು ಇದೆ ಇಲ್ಲಿವರೆಗೂ ಒಂದು 50 ಬೃಹತ್ ಕೈಗಾರಿಕೆ ಇದೆ.
ಇವೆ.
ಇನ್ನೂ ಹೆಚ್ಚಿನ ಬೃಹತ್ ಕೈಗಾರಿಕೆಗಳು ಬರುವಂತ ಒಂದು ಸಂದರ್ಭಗಳು ಸದ್ಯದಲ್ಲೇ ಇದೆ. ಯಾಕಂದ್ರೆ ಹಾಸನದ ವಾತಾವರಣ, ಹಾಸನದ ವ್ಯವಸ್ಥೆಗಳಿಗೆ ನಾವು ಜನಗಳನ್ನ ನಮ್ಮೂರನ್ನು ಪ್ರೊಜೆಕ್ಟ್ ಮಾಡಬೇಕು.
ನೀರಿನ ಲಭ್ಯತೆ ಕೂಡ ಇಲ್ಲಿದೆ, ಕುಶಲಕರ್ಮಿಗಳು ಕೂಡ ಸುಲಭವಾಗಿ ಸಿಗ್ತಾರೆ.
ನೀರಿನ ಲಭ್ಯತೆ ಇದೆ, ಎಲ್ಲರೂ ಇದ್ದಾರೆ. ಅದಾದ ಮೇಲೆ ನೀವು ಇವತ್ತು ಒಂದು ಹಾಸನದಲ್ಲಿ ವಾತಾವರಣ ಬಹಳ ಚೆನ್ನಾಗಿದೆ. ಮತ್ತೆ ಟೆಕ್ನಿಕಲಿ ಒಂದು ಎಕ್ವಿಪ್ಡ್ ಜನಗಳು ಸಿಗ್ತಾರೆ ನಮಗೆ, ಎಜುಕೇಟೆಡ್ ಕ್ಲಾಸ್ ಇದೆ. ಹಾಸನಲ್ಲಿ ಇವತ್ತು ಇಂಜಿನಿಯರಿಂಗ್ ಕಾಲೇಜ್ಗಳು ಇಷ್ಟೊಂದು ಬಂದಿದೆ, ಮೆಡಿಕಲ್ ಕಾಲೇಜ್ ಇದೆ. ಇವತ್ತು ಹಾಸನ ಎಜುಕೇಶನ್ ಫೆಸಿಲಿಟಿ ಡೆವಲಪ್ಡ್.
ಹೌದು.
ಕಳೆದ ಒಂದು 2 ದಶಕಗಳಿಂದ ನಮ್ಮಲ್ಲಿ ಏನು ಕಾಲೇಜ್ಗಳಿತ್ತು, ಏನು ಶಾಲೆಗಳಿತ್ತು, ಆಲ್ಮೋಸ್ಟ್ 3 ಪಟ್ಟು ಹೆಚ್ಚಾಗಿದೆ.
ಹೆಚ್ಚಾಗಿ.
ಸೊ ಹಾಗಾಗಿ ಸದ್ಯದಲ್ಲೇ ಮತ್ತೆ ಇನ್ನೊಂದು ನೀವು ವಿಷಯ ಬಹಳ ಚೆನ್ನಾಗಿದೆ ಅಂತ ಹೇಳ್ತೀನಿ, ಹಾಸನದಲ್ಲಿ ಕಾಂಪೊನೆಂಟ್ಸ್ ಎಕ್ಸ್ಪೋರ್ಟ್ ಆಗ್ತದೆ.
ಹ್ಮ್ ಹ್ಮ್
ಏನು ನಿಮ್ದು ಮಿಷನ್ ಕಾಂಪೊನೆಂಟ್ಸ್ ಹಾಸನಿಂದ ಮ್ಯಾನುಫ್ಯಾಕ್ಚರ್ ಆಗಿ ಎಕ್ಸ್ಪೋರ್ಟ್ ಆಗ್ತದೆ. 5-6 ಯೂನಿಟ್ಗಳಿದೆ ಇಲ್ಲಿ.
ಹ್ಮ್ ಹ್ಮ್
ಮ್ಯಾಕ್ಯುರೆಕ್ಸ್ ಅಂತ ಒಂದು ಯೂನಿಟ್ ಇದೆ, ಅವರು ಮೈಕೋ ಬಾಷಿ ಕೂಡ ಒಂದು ಸಪ್ಲೈ ಮಾಡ್ತಾ ಇದ್ದಾರೆ ಯೂನಿಟ್.
ಹ್ಮ್ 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 ಹಾ
ಅದಾದ್ಮೇಲೆ ನಿಮಗೆ ಇವತ್ತು ಜರ್ಮನಿಗೆ ಎಕ್ಸ್ಪೋರ್ಟ್ ಆಗ್ತದೆ ಕಾಂಪೊನೆಂಟ್ ಬೇಸ್ಡ್ ಯೂನಿಟ್ಗಳು. ಇಲ್ಲಿ ನಮ್ಮಲ್ಲಿ ಕಾಂಪೊನೆಂಟ್ಸ್ ಒಂದು ಎಕ್ಸ್ಪೋರ್ಟ್ ಕೂಡ ಬಹಳಷ್ಟು ಸ್ಕೋಪ್ ಇದೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್. ಆದ್ರೆ ಇದು ಹಾಸನ ನೋಡಿದ್ರೆ ಹಾಸನದ SEZ ಒಂದು ವಿಶೇಷ ವಲಯ, ಆರ್ಥಿಕ ವಲಯಗಳಿವೆ ಅಲ್ಲ, ಅದು 3 ಇವೆ ಅಂತ ಹೇಳ್ತಾರೆ. ಮತ್ತೆ ಅದಕ್ಕೆ ಇದು ಇಡೀ ರಾಜ್ಯದಲ್ಲೇ ಎಲ್ಲೂ ಕೂಡ 3 ಆರ್ಥಿಕ ವಲಯಗಳಿಲ್ಲ, ಹಾಸನದ್ದು ಬಹಳ ವಿಶೇಷ ಅಂತ ಹೇಳ್ತಾ ಇದ್ದಾರೆ. ಇದೇನು ಅಂತ ಹೇಳ್ತೀರಾ?
ಹಾಸನದಲ್ಲಿ 3 ವಿಶೇಷ ಆರ್ಥಿಕ ವಲಯ, we call it SEZ, special economic zones ಅಂತ. ಸೊ ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಹೇಳಿದ್ರೆ ನಿಮ್ಗೊಂದು ಒಂದು ಇಂಡಸ್ಟ್ರಿನ ಒಂದು ಮಾಡಿದಾಗ, so where it will call it as a deemed export, ಒಂದು ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಯೂನಿಟ್ಗಳನ್ನ ಒಂದು ಫೆಸಿಲಿಟೇಷನ್ ಮಾಡಿ ಒಂದು ಕೊಡುವಂತ ಝೋನ್ ಸ್ಪೆಷಲ್ ಎಕನಾಮಿಕ್ ಝೋನ್.
ಹ್ಮ್
ಹಾಸನದಲ್ಲಿ ಮೇಜರ್ ಆಗಿರುವಂತದ್ದು textile economic zone, pharmaceutical economic zone, ಹಾಗೆ ಫುಡ್ ನಮಗೆ ಒಂದು ಎಕನಾಮಿಕ್ ಝೋನ್ ಇತ್ತು.
ಹ್ಮ್
ಆದ್ರೆ ಈಗ ಫುಡ್ ಪಾರ್ಕಿನ ಬದಲು ಅದನ್ನೇ ಟೆಕ್ಸ್ಟೈಲ್ ಆಗಿ ಕನ್ವರ್ಟ್ ಆಗಿದೆ.
ಹ್ಮ್
ಸೊ ಈಗ ನಮಗೆ ಫಾರ್ಮಸ್ಯೂಟಿಕಲ್ SEZ ಇದೆ, ಮತ್ತೆ ಟೆಕ್ಸ್ಟೈಲ್ SEZ ಕೂಡ ಇದೆ. ಟೆಕ್ಸ್ಟೈಲ್ SEZ ಇಲ್ಲಿ ಆಲ್ರೆಡಿ ನಾವು ಈ ಮಾತಾಡಿದಂಗೆ ಹಿಮತ್ ಸಿಂಗಲ್ ಅಲಯನ್ಸ್ ಅಂತ ಒಂದು ಒಳ್ಳೆ ಯೂನಿಟ್ ಕೆಲಸ ಮಾಡ್ತಾ ಇದೆ, ಸಾವಿರಾರು ಜನ ಕೆಲಸ ಕೊಡ್ತಾ ಇದೆ.
ಹ್ಮ್.
ಪ್ರಿಕಾಟ್ ಮೆರಿಡಿಯನ್ ಅಂತ ಒಂದು ಯೂನಿಟ್ ಇದೆ.
ಕಿರಣ್, ಈಗ ಇನ್ನೂ ಒಂದು ಈ ಕೈಗಾರಿಕಾ ವಲಯದ ಬಗ್ಗೆ ಇನ್ನೂ ಒಂದು ಹಾಸನದ ಜನ ಸಂತೋಷ ಪಡ್ಬೋದಾದಂತ ಒಂದು ವಿಷಯ ಕೇಳಿ ಬರ್ತಾ ಇದೆ. ಅದೇನು ಅಂತ ಹೇಳಿದ್ರೆ, ಇಲ್ಲಿ ಇರ್ತಕ್ಕಂತ ಒಂದು ವಿದ್ಯಾಸಂಸ್ಥೆಗಳಿಗೆ ಅನುಗುಣವಾಗಿ ಪ್ರತಿ ವರ್ಷ ಅನೇಕ ಇಂಜಿನಿಯರ್ಗಳು ಹೊರ ಬರ್ತಾ ಇದ್ದಾರೆ. ಇವ್ರುಗಳೆಲ್ಲ ಉದ್ಯೋಗದ ಸಲುವಾಗಿ ಬೆಂಗಳೂರನ್ನೇ ಎಲ್ಲ ಒಂದು ಕೂಡ ಕೇಂದ್ರವಾಗಿ ಹೋಗ್ತಾ ಇದ್ದಾರೆ. ನಂತರ ಚೆನ್ನೈ, ಪುಣೆ ಎಲ್ಲ ಅಥವಾ ವಿದೇಶ ಇವುಗಳಿಗೆಲ್ಲ ಹೋಗ್ತಾ ಇದ್ದಾರೆ. ಇಲ್ಲಿ ಒಂದು ಹಾಸನದಲ್ಲಿ ಒಂದು IT hub ಮಾಡಬೇಕು ಅನ್ನುವಂಥ ಒಂದು ಬಲವತ್ತರವಾದಂಥ ಒಂದು ಪ್ರಪೋಸಲ್ ಬರ್ತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಬಹಳ ಒಂದು ಈ ಒಂದು ಸಮಯಕ್ಕೆ ಸಮಂಜಸವಾದ ಒಂದು ಪ್ರಶ್ನೆ ತಾವು ಕೇಳಿದಿರಿ. 2000ಕ್ಕಿಂತ ಹೆಚ್ಚಿನ ಟೆಕ್ನಿಕಲ್ ಗ್ರಾಜ್ಯುಯೇಟ್ಸ್ ಪ್ರತಿ ವರ್ಷ ನಮ್ಮ ಹಾಸನ ಜಿಲ್ಲೆಯಲ್ಲಿ ಬರ್ತಾ ಇದ್ದಾರೆ. More than 2000 technical graduates. It's a very good number, very good number.
Very good number. ಹೌದು.
ನಾನು ಕೂಡ ಒಬ್ಬ ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಒಬ್ಬ ಸ್ಟೂಡೆಂಟ್ ಆಗಿ ಹೇಳ್ತಾ ಇದ್ದೀನಿ. ಇವತ್ತು ಹಾಸನಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಪ್ರಪಂಚದ ಒಂದು ಪ್ರತಿಯೊಂದು ಒಂದು ಭಾಗದಲ್ಲಿದ್ದಾರೆ, ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ, ಒಳ್ಳೊಳ್ಳೆ ಜವಾಬ್ದಾರಿ ಇದ್ದಾರೆ.
ಒಳ್ಳೊಳ್ಳೆ ಒಂದು
ಅವರು ಒಂದು ಕಂಪನಿಯಲ್ಲಿ ಒಂದು ಟಾಪ್ ಪೊಸಿಷನ್ಸ್ ಅಲ್ಲಿ ಇದ್ದಾರೆ. ಜೊತೆಗೆ ಅವರೇ ದೊಡ್ಡ ಕಂಪನಿಗಳು ಮಾಡ್ಕೊಂಡಿದ್ದಾರೆ.
ಹಾಸನದ ಮಣ್ಣಿನ ಗುಣ ಅದು.
ಹಾಸನ ಮಣ್ಣಿನ ಗುಣ, ಹಾಸನದ ಒಂದು ಶಕ್ತಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ, ಅಥವಾ ಹೇಮಾವತಿಯ ನೀರಿನ ಒಂದು ಶಕ್ತಿನೇ ಇರ್ಬೋದು.
ಎಸ್.
ಈಗ ಇವತ್ತು ನಮ್ಮಲ್ಲಿ ಓದಿರುವಂತವ್ರು ಬೆಂಗಳೂರಿಗೆ ಅವರು ಒಂದು ಕೆಲಸಕ್ಕೆ ಹೋಗ್ತಾರೆ, ಪುಣೆಗೆ ಹೋಗ್ತಾ ಇದ್ದಾರೆ, ಮುಂಬೈಗೆ ಹೋಗ್ತಾ ಇದ್ದಾರೆ, USAಗೆ ಹೋಗ್ತಾ ಇದ್ದಾರೆ, UKಗೆ ಹೋಗ್ತಾ ಇದ್ದಾರೆ. ಹಾಸನದಲ್ಲೇ ಉತ್ತಮವಾದ ಒಂದು ವರ್ಕಿಂಗ್ ಎನ್ವೈರ್ಮೆಂಟ್ ಇರುವಂತ ಕಂಪನಿಗಳು ಬಂದರೆ ಹೊರಗೆ ಹೋಗುವಂತ ಜನಗಳು ಕಡಿಮೆ ಆಗ್ತಾರೆ ಸ್ಟೂಡೆಂಟ್ಸ್ಗೆ.
ಎಸ್. ಹೌದು ಹೌದು.
So we should create opportunity for the students to have working.
ಹ್ಮ್
ಅದಕ್ಕೆ ಈಗ ನಮ್ಮ ಹಾಸನದಲ್ಲಿ ಈಗ ಏನು ಕೈಗಾರಿಕಾ ವ್ಯವಸ್ಥೆಯಲ್ಲಿ ಟೆಕ್ಸ್ಟೈಲ್ ಮುಂದೆ ಬೆಳೆದಿ ಬೆಳೆದಿ ಬೆಳವಣಿಗೆ ಆಗಿದೆ. ಅದಲ್ಲದೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗಳು ಬರ್ತಾ ಇದೆ. ಆದರೆ IT hub ಒಂದು ಬರಬೇಕು.
ಹ್ಮ್ ಹ್ಮ್
ಸೊ ನಾವು ಬರೀ IT ಜೊತೆಗೆ ITES ಅಂತ ಹೇಳ್ತೀವಿ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಎನೇಬಲ್ಡ್ ಸರ್ವಿಸಸ್ ಅಂತ.
ಹ್ಮ್ ಹ್ಮ್
ಸೊ ನಿಮ್ಗೆ ಹಾರ್ಡ್ವೇರ್ ಇರ್ಬೋದು, ಅಥವಾ ಇನ್ಫಾರ್ಮೇಶನ್ ಟೆಕ್ನಾಲಜಿಗೆ ಒಂದು ಎನೇಬಲ್ ಆಗುವಂಥ ಒಂದು ವ್ಯವಸ್ಥೆಗಳಿರ್ಬೋದು, ಸೊ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಇರ್ಬೋದು.
ಹ್ಮ್
ಸೊ ಈ ತರ ಒಂದು ವ್ಯವಸ್ಥೆನ ನಾವು ಒಂದು ತರಬೇಕು ಅಂತ ಒಂದು ಪ್ರಯತ್ನ.
ಹಾ.
ಸೊ ಇದು ನಮ್ಮ ರಾಜ್ಯ ಸರ್ಕಾರದ ಒಂದು ಶಕ್ತಿನೂ ಬೇಕಾಗತ್ತೆ, ಕೇಂದ್ರ ಸರ್ಕಾರದ ಒಂದು ಶಕ್ತಿನೂ ಬೇಕಾಗತ್ತೆ. ನಮ್ಮ ಸಂಸ್ಥೆನೂ ಕೂಡ ಇದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ವಿ.
ಹ್ಮ್.
ಸೊ ನಮ್ಮ ಒಂದು ಪ್ರಯತ್ನ ಇದೆ. ಸೊ ಇನ್ನು ಒಂದು ವರ್ಷದಲ್ಲಿ ಇನ್ನು ಹೌದು
ಮೈಸೂರು ಮಿನರಲ್ಸ್ ನ ಒಂದ್ 18 ಎಕರೆ ಜಾಗವನ್ನ ಇದಕ್ಕೆ ಮೀಸಲಾಗಿ ಇಟ್ಟಿದ್ದಾರೆ ಅಂತ.
ಹೌದು ಹೌದು, ಮೈಸೂರು ಮಿನರಲ್ಸ್ 18 ಎಕರೆ ಜಾಗದನ್ನ ಮೀಸಲಾಗಿ ಇಟ್ಟಿದ್ದಾರೆ. ಅದರಲ್ಲೊಂದು IT park ಮಾಡಬೇಕು ಅಂತ ಒಂದು ಹಿಂದಿನ ಸರ್ಕಾರದಲ್ಲಿ ಪ್ರಸ್ತಾವನೆಯನ್ನು ಕೂಡ ಬಂದಿತ್ತು. ಸೊ ಆ ಪ್ರಸ್ತಾವನೆಯನ್ನ ಈಗ ನಾವು ಸ್ವಲ್ಪ ಮುಂದಕ್ಕೆ ಪ್ರಯತ್ನ ಮಾಡಿ ತಗೊಂಡೋಗ್ಲಿಕ್ಕೆ ಒಂದು ಮಾಡ್ತೇವೆ.
ಯಾವ್ದಾದ್ರು ಸಂಸ್ಥೆಗಳ ಆಸಕ್ತಿ ವಹಿಸಿವೆಯಾ ಇದರಲ್ಲಿ ಇಲ್ಲಿಗೆ ಬರೋದಕ್ಕೆ ಅಂತ?
ಈ ಒಂದು ಬಹಳ ಚೆನ್ನಾಗಿದೆ. ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ ಸಾವಿರಾರು ಜನ IT ಪ್ರೊಫೆಷನಲ್ಸ್ಗಳು ಹಾಸನ, ಸಕಲೇಶ್ಪುರ ಮತ್ತು ಚಿಕ್ಕಮಂಗ್ಳೂರಿಗೆ ಬರ್ತಾರೆ.
ಚಿಕ್ಕಮಗಳೂರು
ಯಾಕೆ ಬರ್ತಾರೆ ಅವರು?
ವೀಕೆಂಡ್ ಒಂಥರ
ವೀಕೆಂಡ್ ಅಂತ ಬರ್ತಾರೆ. ಇಂಥ ಒಳ್ಳೆ ವಾತಾವರಣದ ಹಾಸನದಲ್ಲಿ ಪ್ರತಿ ವಾರ ಇಲ್ಲೇ ಬಂದು ಕೆಲಸ ಮಾಡಿದ್ರೆ ಖುಷಿಯಾಗಿ ಬರ್ತಾರೋ ಇಲ್ವೋ?
ಬರ್ತಾರೆ ಬರ್ತಾರೆ.
ಸೊ ಅದು ವಾತಾವರಣ ಒಂದು. ಎರಡನೇದ availability of technical man power. So ನಮ್ಮಲ್ಲಿ availability of technical man power ಚೆನ್ನಾಗಿದೆ. ಸೊ ಅವ್ರನ್ನ ನಾವು ಸ್ವಲ್ಪ ಅಪ್ಸ್ಕಿಲ್ ಮಾಡ್ಬೇಕಾಗತ್ತೆ. ಅಪ್ಸ್ಕಿಲ್ ಅಂದ್ರೆ ಏನು?
ಸೊ ಇವತ್ತು ನಮ್ದು ಏನು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇರುವಂತ ಮಕ್ಕಳಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಒಂದು ಅಪ್ಸ್ಕಿಲ್ ಆಗ್ಬೇಕಾಗತ್ತೆ.
ಹಾ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪ್ರೆಸೆಂಟ್.
ಇಂಟೆಲಿಜೆನ್ಸ್ ಅಪ್ಸ್ಕಿಲ್ ಆಗ್ಬೇಕಾಗತ್ತೆ, ಸೈಬರ್ ಸೆಕ್ಯೂರಿಟಿ ಬಗ್ಗೆ ಅಪ್ಸ್ಕಿಲ್ ಆಗ್ಬೇಕಾಗತ್ತೆ.
ಹ್ಮ್
ಜೊತೆಗೆ ಇವತ್ತು ಒಂದು ಏನು ಡೇಟಾ ಸೈನ್ಸ್ ಅಂತ ಹೇಳ್ತಾರೆ, ಡೇಟಾ ಸೈನ್ಸ್ ಬಗ್ಗೆ ಒಂದು ಅಪ್ಸ್ಕಿಲ್ ಆಗ್ಬೇಕಾಗುತ್ತೆ.
ಹ್ಮ್
So there are lot of upskilling which the companies required from the employees. So ಹಾಗಾಗಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಕೂಡ ಒಂದು ಅವಶ್ಯಕತೆ ಇದೆ, ಅಗತ್ಯ ಇದೆ.
ಹ್ಮ್ ಹ್ಮ್ ತುಂಬಾ ಅಗತ್ಯ ಅದು. ಇದಕ್ಕೆ ಪೂರಕವಾದಂತ ಒಂದು.
ಪೂರಕ ಈಗ ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ನವರು ಆಲ್ರೆಡಿ ಅವ್ರದ್ದೇ ಆದ ಒಂದು ಚೌಕಟ್ಟೊಳಗೆ ಒಂದು ಅಪ್ಸ್ಕಿಲ್ಲಿಂಗ್ ಒಂದು ಪ್ರೋಗ್ರಾಮ್ಗಳು ಬಹಳಷ್ಟು ಮಾಡ್ತಾ ಇದ್ದಾರೆ. ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸ್ತೇವೆ ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಜೊತೆ.
ಓಹೋ ಓಹೋ ಹಾ
ಅದಲ್ಲದೆ ಕರ್ನಾಟಕ ಸರ್ಕಾರಕ್ಕೆ ಈ ಒಂದು ITS ಭಾಗದಲ್ಲಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಕೂಡ ಕೊಡಬೇಕು ಅಂತ ಒಂದು ಕೇಳ್ತಾ ಇದ್ದೀವಿ.
ಹಾ ಹಾ ಹಾ
ಜೊತೆಗೆ ನಮ್ಮ ಹಾಸನ ಜಿಲ್ಲಾ ಸಣ್ಣ ಕೈಗಾರಿಕಾ ಸಂಸ್ಥೆ ಏನು ನಾವು ಒಂದೀಗ ಹೊಸದಾಗಿ ಒಂದು ಬಿಲ್ಡಿಂಗ್ ಬರ್ತಾ ಇದೆ, ಬಿಲ್ಡಿಂಗ್ ಒಂದು ಫ್ಲೋರ್ ಕೂಡ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಮಾಡ್ತಾ ಇದ್ದೀವಿ.
ಹಾ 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 ಒಂಥರ ಸಂತೋಷ ಸುದ್ದಿ ಹಾಸನದ ಒಂಥರ ಉದ್ಯೋಗಾಂಕ್ಷಿಗಳಿಗೆ.
ಸೊ ಈ ಒಂದು ಸ್ಕಿಲ್, ಸೊ ಈ ಒಂದು ಪ್ರಯತ್ನಗಳು. ಹೌದು ಹೌದು. ಏನಾಗತ್ತೆ ಈಗ ಇವತ್ತು ನಮ್ಮ there are two types of graduates.
Hmm
Graduates subject ಗೊತ್ತಿರುವಂತ graduates, subject ಜೊತೆ ಸ್ಕಿಲ್ ಗೊತ್ತಿರುವಂತ graduates.
hmm ಹಾ ಹಾ ಹಾ
So always a company will prefer a graduate with the skill, with the skill.
with skill, yes of course. ಹಾ ಹಾ
So ಆ ಒಂದು ಸ್ಕಿಲ್ ನ ಒಂದು ಕೊಡ್ಲಿಕ್ಕೆ ನಮ್ಮ ಕಡೆಯಿಂದ ಒಂದು ಪ್ರಯತ್ನ, ಕಾಲೇಜ್ ಕಡೆಯಿಂದ ಒಂದು ಪ್ರಯತ್ನ, ಜೊತೆಗೆ ಒಂದು ಕಾಲೇಜ್ ಫ್ಯಾಕಲ್ಟಿ ಕಡೆಯಿಂದ ಒಂದು ಪ್ರಯತ್ನ ಆಗ್ಬೇಕಾಗ್ತದೆ.
ಹೌದು ಹೌದು.
ಸೊ ಈ ಒಂದು ನಿಟ್ಟಿನಲ್ಲಿ ನಮಗೆ ಭರವಸೆ ಇದೆ. ನಮ್ಮ ಈ ಪ್ರಯತ್ನದಲ್ಲಿ ಇನ್ನೊಂದು 2-3 ವರ್ಷದಲ್ಲಿ ಹಾಸನದಲ್ಲಿ IT companies ಬರುವುದಂತೂ ಶತಸಿದ್ಧ.
ಯಾವಾಗ ಆಗ್ಬೋದು? ಏನಾದ್ರೂ ಸದ್ಯದಲ್ಲೇ ನಿರೀಕ್ಷಿಸ್ಬೋದಾ ಅಥವಾ?
ಸದ್ಯದಲ್ಲೇ ನಿರೀಕ್ಷಿಸಬಹುದು.
ಹಾ
ಈ ಒಂದು ಇಷ್ಟಲ್ಲಿ ನಾವೊಂದು ನಮ್ಮ ಒಂದು ಇದಕ್ಕೆ ಒಂದು ಸರ್ಕಾರದ ಇಚ್ಛಾಶಕ್ತಿನೂ ಜೊತೆಗೆ ಒಂದು ಕೈ ಜೋಡಿಸ್ಬೇಕಾಗ್ತದೆ.
ಹ್ಮ್ ಹ್ಮ್
ನಮ್ಮ ಜಿಲ್ಲಾಡಳಿತದ ಒಂದು ಶಕ್ತಿನೂ ಕೂಡ ನಮ್ಗೆ ಬೇಕಾಗ್ತದೆ ಈ ಒಂದು ನಿಟ್ಟಿನಲ್ಲಿ. ಜೊತೆಗೆ ಕೇಂದ್ರ ಸರ್ಕಾರದ ಒಂದು ಶಕ್ತಿನೂ ಕೂಡ ಬೇಕಾಗುತ್ತೆ.
ಹೌದು.
ಕಾರಣ ಇವತ್ತು Mysuru is turning out to be one of very good IT hub.
ಹಾ ಹೌದು. ಹಾ
Mysuru is turning out to be very good IT hub. ಅದಕ್ಕೊಂದು ಕಾರಣ ಮುಖ್ಯವಾಗಿ ಏನಂತ ಹೇಳಿದ್ರೆ ರೋಡ್ ಕನೆಕ್ಟಿವಿಟಿನೂ ಕೂಡ.
ಹಾ
ಇವತ್ತು ಬೆಂಗಳೂರಿಂದ ಮೈಸೂರಿಗೆ ಒಬ್ರು ಇಂಡಸ್ಟ್ರಿಸ್ಟ್ ಏನಾದ್ರು ಒಂದು ಕಾರ್ನಲ್ಲಿ ಹೊರಟ್ರೆ ಕೇವಲ 1.5 ಗಂಟೆಗೆ ಬೆಂಗಳೂರಿಂದ ತಲುಪಬಹುದು ಮೈಸೂರು. ಅಷ್ಟು ಉತ್ತಮವಾದ ರೋಡ್ ಆಗಿದೆ.
ಅದೇ ರೀತಿಯಲ್ಲಿ ಬೆಂಗಳೂರಿನಿಂದ ಹಾಸನಕ್ಕೂ ಕೂಡ ಒಂದ್ ಯಾವ್ದಾದ್ರು ಫಾಸ್ಟ್ ಟ್ರೈನ್ ವ್ಯವಸ್ಥೆ ಆಗುವುದು ಕೂಡ ಒಳ್ಳೇದು ಈ ನಿಟ್ಟಿನಲ್ಲಿ ಅಂತ.
ಹೌದು ಹೌದು. ನಿಮ್ಮ ಒಂದು ಈ ಒಂದು ವಿಷಯ ಪ್ರಸ್ತಾವನೆ ಬಹಳ ಒಳ್ಳೇದು. ಈಗ ಲೋಕಸಭೆ ಚುನಾವಣೆ ಆದ ಕೂಡಲೇ ನಮ್ಮ ಒಂದು ಪ್ರಯತ್ನ ಅದ್ರ ಕಡೆ ಇದೆ. ಒಂದು ಏನು ವಂದೇ ಭಾರತ್ ಎಕ್ಸ್ಪ್ರೆಸ್ ಅಂತ ಏನಿದೆ ಇವತ್ತು, ಆ ಒಂದು ಫಾಸ್ಟ್ ಟ್ರೈನ್ ಹಾಸನದಿಂದ ಬೆಂಗಳೂರಿಗೆ ನಾವು ಹೊರಡುತ್ತೇನೆ ಅಂತಾದ್ರೆ 1.5 ಗಂಟೆಲಿ ಬೆಂಗಳೂರಿಗೆ ಒಂದು ಒಳ್ಳೆ ಫಾಸ್ಟ್ ಟ್ರೈನ್ ಒಂದು ವ್ಯವಸ್ಥೆ ಆಗ್ಬೇಕು.
ಹಾ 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 ಹ್ಮ್ ಹೌದು ಹೌದು. ಆ ತರದ್ದೊಂದಾದ್ರೆ ತುಂಬಾ ಉಪಯೋಗ ಆಗತ್ತೆ.
ಹೌದು, ಉಪಯೋಗ.
ಮತ್ತೆ ವಿಮಾನ ನಿಲ್ದಾಣದ್ದು ಕೂಡ ಒಂದು
ಕಾರಣ ನಾವು ಪ್ಲಸ್ ಪಾಯಿಂಟ್ ಇರುತ್ತೆ. ನಮ್ಮ ವಿಮಾನ ನಿಲ್ದಾಣ ಮುಗಿದ ಕೂಡಲೇ ಒಂದು ಪ್ಲಸ್ ಪಾಯಿಂಟ್ ಇರುತ್ತೆ.
ಇರುತ್ತೆ. ಹ್ಮ್
ಈಗ ನಿಮ್ಗೊಂದು IT company ಒಂದು ಹಾಸನ್ ಬರಬೇಕು ಅಂತ ಹೇಳಿದ್ರೆ, ಹೊರಗಡೆ IT professional ನಮ್ಮಲ್ಲಿ ಬರಬೇಕು ಅಂತ ಹೇಳಿದ್ರೆ ಅವರಿಗೆ ಏನ್ ಬೇಕು?
ಹ್ಮ್
ಒಂದು ವಾತಾವರಣ ಚೆನ್ನಾಗಿದೆ, ಇನ್ಫ್ರಾಸ್ಟ್ರಕ್ಚರ್ ಬೇಕು, ನೀರಿನ ಲಭ್ಯತೆ ಬೇಕು.
ನೀರಿನ ಲಭ್ಯತೆ,
ಮೂರನೇ ಮುಖ್ಯವಾಗಿ ಅವರಿಗೆ ಒಂದು ವೀಕೆಂಡ್ಸ್ ಸ್ಪೆಂಡ್ ಮಾಡಲಿಕ್ಕೆ ಒಂದು ಉತ್ತಮವಾದ ಒಂದು ಕಲ್ಚರ್ ಬೇಕಾಗ್ತದೆ.
ಹಾ ಹ್ಮ್ ಹೌದು ಹೌದು ಹೌದು.
ಸೊ ಇಲ್ಲಿ ನಿಮ್ಗೆ ಸಕಲೇಶ್ಪುರ ಇರ್ಬೋದು, ನಿಮಗೆ ಚಿಕ್ಕಮಗಳೂರು ಇರ್ಬೋದು. ಸೊ ಹೌದು, ಸೊ ಅವರಿಗೆ ಬಹಳ ಹತ್ತಿರದ ವ್ಯವಸ್ಥೆ ಇದೆ.
ಕೂರ್ಗ್ ಇರ್ಬೋದು, ಇಲ್ಲಿಂದಲೇ
ಜೊತೆಗೆ ಹಾಸನಲ್ಲಿ ಒಂದು ಗಾಲ್ಫ್ ಕ್ಲಬ್ ಮಾಡಬೇಕು ಅಂತ ಒಂದು ಪ್ರಯತ್ನ ಇದೆ.
ಹ್ಮ್
ಸೊ ಗಾಲ್ಫ್ ಕ್ಲಬ್ನ ನಾವು ಐಷಾರಾಮಿ ಅಂತ ನಾವು ಅಂತ ತಿಳ್ಕೊಂಡ್ಬಾರ್ದು. ಗಾಲ್ಫ್ ಕ್ಲಬ್ ಅಂತ ಹೇಳಿದ್ರೆ ಇನ್ವೆಸ್ಟರ್ಸ್ ನ ಅಟ್ರಾಕ್ಟ್ ಮಾಡುವಂಥದ್ದು.
ಹ್ಮ್ ಹ್ಮ್
ಹೊರಗಡೆ ಉದ್ಯಮಿಗಳು ನಮ್ಮ ಊರಿಗೆ ಬರಬೇಕು ಅಂತ ಹೇಳಿದ್ರೆ ಒಂದು ಉತ್ತಮವಾದ ಒಂದು ಗಾಲ್ಫ್ ಕ್ಲಬ್ ಅವಶ್ಯಕತೆ ಇದ್ದೇ ಇದೆ.
ಎಸ್, ಹೌದು.
ಇದಕ್ಕೊಂದು ಬಹಳ ಉದಾಹರಣೆ ಕೊಡ್ತೀನಿ. ಇವತ್ತು ಟೊಯೋಟೊ ಕಿರ್ಲೋಸ್ಕರ್ ಇವತ್ತು ಟೊಯೋಟೋದರ ಒಂದು ಕರ್ನಾಟಕ ರಾಜ್ಯದಲ್ಲಿ, ತಮಿಳುನಾಡಿನಲ್ಲಿ, ಆಂಧ್ರದಲ್ಲಿ ಬಹಳಷ್ಟು ಜಾಗಗಳನ್ನ ಸೆಲೆಕ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಆದ್ರೂ ಬಿಡದಿಲ್ ಬಂದು ಯಾಕೆ ಅವರು ಮಾಡ್ಬೇಕಾದ್ರೆ, ಯಾಕಂದ್ರೆ ಕರ್ನಾಟಕದ ಒಂದು ಸರ್ಕಾರದ ಒಂದು ವಾತಾವರಣ ಚೆನ್ನಾಗಿತ್ತು, ಜೊತೆಗೆ ನಮ್ಮ ಬೆಂಗಳೂರಿನ ವಾತಾವರಣ ಚೆನ್ನಾಗಿತ್ತು, ಮುಖ್ಯವಾಗಿ ಪಕ್ಕದಲ್ಲಿ ಗಾಲ್ಫ್ ಕ್ಲಬ್ ಇತ್ತು ಅವ್ರಿಗೆ.
ಹಾ ಎಸ್,
ಇವತ್ತು ಜಾಪನೀಸ್ ಬಹಳಷ್ಟು ಗಾಲ್ಫ್ ನ ಕ್ರೀಡೆಯನ್ನು ಬಹಳ ಖುಷಿ ಪಡ್ತಾರೆ ಅವರು, ಬಹಳ ಖುಷಿ ಪಡ್ತಾರೆ.
ಹೌದು, ಬೇಕಾಗತ್ತಲ್ಲ ಅವ್ರಿಗೆ ಅದೊಂದು ಅವರ ಫಿಟ್ನೆಸ್ಗೂ ಬೇಕಾಗತ್ತೆ ಆ ತರದೊಂದು.
ಸೊ ಅವತ್ತು ನಮ್ಮ ಕರ್ನಾಟಕ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್, ಕರ್ನಾಟಕ ರಾಜ್ಯ ಕೈಗಾರಿಕಾ ಮಂಡಳಿಯ ಮುಖ್ಯ ಇಂಜಿನಿಯರ್ ಆದ DC ತಮ್ಮಣ್ಣವರು ಅವ್ರು ಹೇಳಿದ ಒಂದು ಮಾತೇನಂದ್ರೆ, ನಾನು ಇವತ್ತು ಕೂಡ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಹ್ಮ್
ಇತ್ತೀಚೆಗೆ ಸಿಕ್ಕಿದ್ರು ಅವರು.
ಹ್ಮ್
ಇವರು ಜಾಪನೀಸ್ ಡೆಲಿಗೇಷನ್ ಬಂದಾಗ ಅವರು ಬ್ರೇಕ್ಫಾಸ್ಟ್ ನ ಗಾಲ್ಫ್ ಕ್ಲಬ್ ಅಲ್ಲಿ ಅರೇಂಜ್ ಮಾಡಿದ್ರಂತೆ.
ಹ್ಮ್ ಹ್ಮ್
ಅವರು ಜಾಪನೀಸ್ ಡೆಲಿಗೇಷನ್ ಗಾಲ್ಫ್ ಕ್ಲಬ್ ಒಳಗೋದ್ ಕೂಡಲೇ ಅಲ್ಲಿ ಅವ್ರ ಜಾಪನೀಸ್ ಪೇಪರ್ಸ್ ಗಳಿತ್ತಂತೆ.
ಓ ಹಾ
So it was a welcome sign. So ಒಬ್ರು ಇನ್ವೆಸ್ಟರ್ಸ್ ಬಂದ್ಬಿಟ್ಟು ಇಲ್ಲಿ Toyota was one of the largest investment of ಆ ಒಂದು ಸಮಯದಲ್ಲಿ ನಮ್ಮ ಕರ್ನಾಟಕದಲ್ಲಿ.
ಹಾ ಹೌದು ಹೌದು. ಹ್ಮ್ ಹ್ಮ್ ಹೌದು.
ಸೊ ಕರ್ನಾಟಕದಲ್ಲಿ ಇವತ್ತೊಂದು ಜಾಪನೀಸ್ ಕಂಪನೀಸ್ ಬಹಳಷ್ಟು ಬಂದಿದೆ ಅಂತ ಹೇಳಿ just because of Toyota.
Hmm
So ಇವರು ಜಾಪನೀಸ್ ತಿಂಡಿ, ಜಾಪನೀಸ್ ಪೇಪರ್, ಗಾಲ್ಫ್ ಮೂರು ನೋಡಿ ಅವರು ಜಾಗನ ಚೆನ್ನಾಗಿತ್ತು, ಕರ್ನಾಟಕ ಸರ್ಕಾರ ವಾತಾವರಣ ಚೆನ್ನಾಗಿತ್ತು.
ಹ್ಮ್ ಹೌದು, ಸೂಕ್ತ ಸೂಕ್ತ ಸ್ಥಳ ಆಯ್ಕೆ ಮಾಡೋದು ಇಷ್ಟಪಡ್ತಾರೆ.
ಸೊ ಇವತ್ತು ಟೊಯೋಟಾ ನಮ್ಮಲ್ಲಿದೆ.
ಹೌದು ಹೌದು.
ಸೊ ಈ ರೀತಿ ಒಂದು ಪೂರಕವಾದ ಒಂದು ವ್ಯವಸ್ಥೆನ ನಾವೊಂದು ಕೊಡ್ಬೇಕಾಗ್ತದೆ ಉದ್ಯಮ ಕ್ಷೇತ್ರ.
ಹ್ಮ್. ಆಮೇಲೆ ಇದರಲ್ಲಿ ಒಂದು ಈ ಹಾಸನದ ಕೈಗಾರಿಕಾ ಬೆಳವಣಿಗೆಯ ಬಗ್ಗೆ ಜನರ ಮನಸ್ಸಿನಲ್ಲಿ ಒಂದು ಸಮಸ್ಯೆ ಇದೆ ಅಥವಾ ಆರೋಪ ಕೂಡ ಅಂತ ನೀವು ಅನ್ಕೋಬಹುದು. ಇದನ್ನ ಕ್ಲಾರಿಫೈ ಮಾಡೋದು ಕೂಡ ಅಗತ್ಯ ಇದೆ. ಏನ್ ಹೇಳ್ತಾರೆ, ಈ ಜಿಲ್ಲೆಯಲ್ಲಿ ಕೈಗಾರಿಕಾ ಸ್ಥಾಪನೆಗೆ ತುಂಬಾ ಮುಕ್ತವಾದಂತಹ ಅವಕಾಶಗಳು ಇದ್ರೂ ಕೂಡ ಸೂಕ್ತ ಮಾರ್ಗದರ್ಶನ ದೊರಕೋದಿಲ್ಲ ಮತ್ತು ಕೈಗಾರಿಕಾ ಸ್ಥಾಪನೆಗೆ ಅಗತ್ಯವಾದಂತಹ ಭೂಮಿಯ ಕೊರತೆ ಕೂಡ ಮುಖ್ಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಜನಸಾಮಾನ್ಯರ ಅಭಿಪ್ರಾಯ.
ಹೌದು, ಇದರಲ್ಲಿ ನಾನು ಈ ಮಾತನ್ನ ಒಪ್ತೇನೆ. ಕಾರಣ 3-4 ವರ್ಷದಿಂದ ಕೈಗಾರಿಕಾ ಭೂಮಿ ಲಭ್ಯತೆ ಇಲ್ಲ ನಮ್ಮಲ್ಲಿ.
ಹ್ಮ್ ಹ್ಮ್
ಸೊ ಸಾವಿರಾರು ಜನ ಉದ್ಯಮಿಗಳು ಹೊಸ ಉದ್ಯಮ ಒಂದು ಸ್ಥಾಪನೆ ಮಾಡಬೇಕು ಅಂತ ಮನಸ್ಸಿದ್ರು ಕೂಡ ಕಾರಣಾಂತರಗಳಿಂದ ನಮಗೆ ಭೂಮಿ ಲಭ್ಯತೆಗಳಿಲ್ಲ.
ಹಾ
ಸೊ ಈ ಒಂದು ನ್ಯೂನ್ಯತೆಯನ್ನ ನಮ್ಮ ಪ್ರಯತ್ನ, ಒಂದು ಅಧಿಕಾರಿ ವರ್ಗಗಳಿಂದ ಪ್ರಯತ್ನ, ಜಿಲ್ಲಾಡಳಿತ ಪ್ರಯತ್ನದಿಂದ ಒಂದು ಸರಿದೂಗಿಸಿದ್ದೇವೆ. ಒಂದು 5-6 ತಿಂಗಳಲ್ಲಿ ಒಂದು ಹೊಸ ಭೂಮಿಯ ಲಭ್ಯತೆ ಇದೆ ಅಂತ ನಾನು ಭರವಸೆ ಕೊಡ್ತೇನೆ.
ಹ್ಮ್ ಹ್ಮ್
ಒಂದು 3 ಇಂಡಸ್ಟ್ರಿಯಲ್ ಪಾಕೆಟ್ಸ್ಗಳು ಅಲಾಟ್ಮೆಂಟಿಗೆ ಬರ್ತಾ ಇದೆ.
ಹ್ಮ್ ಹಾ ಹಾ ಶಾಂತಿಗ್ರಾಮದ ಹತ್ರ ಒಂದು, ಅರಸೀಕೆರೆ ಹತ್ರ ಒಂದು.
ಸೊ ಇದರಲ್ಲಿ ಜೊತೆಗೆ ಹೌದು, ಶಾಂತಿಗ್ರಾಮದ ಹತ್ರ ಒಂದು, ಅರಸೀಕೆರೆ ಹತ್ರ ಒಂದು, ಹಾಸನದಲ್ಲೇ ಒಂದು ಬರ್ತಾ ಇದೆ.
ಹಾ ಹಾ
ಜೊತೆಗೆ ನಮ್ಮ ಸಣ್ಣ ಕೈಗಾರಿಕಾ ಒಂದು ಸಂಸ್ಥೆಯಿಂದ ಒಂದು ಸಣ್ಣ ಸಣ್ಣ ಪ್ಲಾಟ್ಗಳು ಮಾಡಬೇಕು ಅಂತ ನಮ್ಮ ಪ್ರಯತ್ನ ಇದೆ.
ಹ್ಮ್ ಹ್ಮ್
ಸೊ ಅದಾದ್ಮೇಲೆ ನಾವು ನಮ್ಮ ಬೇಲೂರಿನ ಶಾಸಕರೊಂದಿಗೆ ಕೂಡ ಮಾತಾಡಿದ್ವಿ.
ಹ್ಮ್
ಸೊ ಬೇಲೂರಿನಲ್ಲೂ ಕೂಡ ನಮ್ಮ ಆ ಒಂದು ಗಡಿ ಭಾಗದಲ್ಲಿ ಒಂದು ಕೈಗಾರಿಕಾ ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಅವರು ಸಮ್ಮತಿ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಸೊ ಹೀಗೆ ಹಾಸನದಲ್ಲಿ ಬಹಳಷ್ಟು ಕೈಗಾರಿಕೆಗೆ ಒಂದು ಅವಕಾಶ ಇದೆ. ಆದ್ರೆ ನಾವು ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಡ್ಬೇಕಾಗ್ತದೆ.
ಇದೆ.
ಈ ವ್ಯವಸ್ಥೆ ಬಗ್ಗೆ ಒಂದು ಪ್ರಯತ್ನ ನಮ್ಮದು ಇದ್ದೇ ಇದೆ, ಇದರಲ್ಲಿ ಒಂದು ಯಶಸ್ವಿ ಆಗುತ್ತೆ ಅಂತ ಭರವಸೆ ಇದೆ.
ಹ್ಮ್ ಹ್ಮ್ ಅಂದ್ರೆ ಇದರಲ್ಲಿ ನನ್ನ ಇನ್ನೊಂದು ಮಾತು, ಇಲ್ಲಿ ಸೂಕ್ತ ಮಾರ್ಗದರ್ಶನ ಇಲ್ಲ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡುವವರಿಗೆ ಅನ್ನೋದೇ. ಇದ್ರ ಬಗ್ಗೆ ಏನಾದ್ರೂ ಒಂದು ಕೈಗಾರಿಕಾ ಇಲಾಖೆಯಿಂದಲಾದ್ರೂ ಆಗ್ಲಿ ಅಥವಾ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯ ಒಂದು ಸಂಘದ ವತಿಯಿಂದಲಾದ್ರೂ ಏನಾದ್ರೂ ಒಂದು ಪ್ರಯತ್ನಗಳಿವೆ, ಪರಿಣಾಮಕಾರಿಯಾದಂತಹ ಪ್ರಯತ್ನಗಳು ಆಗ್ತಾ ಇದೆಯಾ?
ಹೌದು, ಬಟ್ ಈ ವಿಷಯದಲ್ಲಿ ನಾನು ಹೇಳ್ತೇನೆ, ನಮ್ಮ ಸಂಘ ಸಂಸ್ಥೆಯಿಂದ ಇರ್ಬೋದು ಅಥವಾ ಕೈಗಾರಿಕೆ ಇಲಾಖೆಯಿಂದ ಪರಿಣಾಮಕಾರಿಯಾದ ಒಂದು ಕಾರ್ಯಕ್ರಮಗಳು ನಡೀತಾ ಇರುತ್ತೆ, ಜನಗಳು ಅದನ್ನು ಸದುಪಯೋಗ ಪಡಿಸ್ಕೊಳ್ತಾರೆ.
ಹಾ
ಬೆಂಗಳೂರಿನಲ್ಲಿ ಪ್ರತಿ ತಿಂಗಳು 1-2 ಎಕ್ಸಿಬಿಷನ್ ನಡೀತದೆ, ಕೈಗಾರಿಕೆ ಎಕ್ಸಿಬಿಷನ್ಗಳು.
ಹ್ಮ್
ಎಕ್ಸಿಬಿಷನ್ಗಳು ವಿಸಿಟ್ ಮಾಡ್ಬೇಕು.
ಹಾ ಹಾ
ಯಾವುದೂ ಕೂಡ ಮನೆ ಬಾಗಿಲಿಗೆ ಬರುವುದಿಲ್ಲ.
ಹೌದು ಹೌದು.
ಒಬ್ಬ ಉದ್ಯಮಿ ಆಗ್ಬೇಕು ಅಂದ್ರೆ ಅವನಿಗೆ ಉದ್ಯಮಿ ಆಗ್ತೀನಿ ಅಂತ ಒಂದು ಛಲ ಬೇಕು.
ಹ್ಮ್
ಇವತ್ತು ಒಬ್ಬ ಉದ್ಯಮಿ ಆಗ್ತೀನಿ ಅಂದವನು ಇವತ್ತು ಫೈನಾನ್ಸ್ ಮಾಡ್ಲಿಕ್ಕೆ KSFC ಇದೆ, ಬಹಳಷ್ಟು ಬ್ಯಾಂಕ್ಗಳಿದೆ.
ಹ್ಮ್ ಹ್ಮ್
ಅವನೊಂದು ಟ್ರ್ಯಾಕ್ ರೆಕಾರ್ಡ್ ನೋಡ್ತಾರೆ, ಹಿಂದೆ ಯಾವ್ದು ಲೋನ್ ತಗೊಂಡು ಡಿಫಾಲ್ಟ್ ಆಗಿಲ್ಲ ಅಂದ್ರೆ ಯಾವ ಬ್ಯಾಂಕ್ ಬೇಕಿರೋ ಅವನಿಗೆ ಸಾಲ ಕೊಡ್ತಾರೆ.
ಹ್ಮ್ ಹಾ
CGTMS scheme ಇದೆ. ಏನು CGTMS scheme ಅಂತ ಹೇಳ್ತೀವಿ, ಅದನ್ನ ಕೇಂದ್ರ ಸರ್ಕಾರ ಅವರ ಒಂದು ಉದ್ಯಮಿಯ ಪರವಾಗಿ ಒಂದು ಗ್ಯಾರಂಟಿ ನಿಲ್ಲುತ್ತೆ.
ಹ್ಮ್ ಕೇಂದ್ರ ಸರ್ಕಾರ.
ಸೊ ಕೇಂದ್ರ ಸರ್ಕಾರ ಅದರಲ್ಲಿ ಸಿಡ್ಬಿ ಅವರಿಗೆ ಬಹಳಷ್ಟು ಒಳ್ಳೆ ಸ್ಕೀಮ್ಗಳಿದೆ. ಬಟ್ ಅವರು ಈ ವಿಷಯನ ಜ್ಞಾನ ತಗೊಳ್ಬೇಕಾಗತ್ತೆ.
ಹೌದು.
ಅವರ ಕಡೆಯಿಂದ ಪ್ರಯತ್ನ ಬಹಳ ಮುಖ್ಯ, ಪ್ರಯತ್ನ ಬಹಳ ಮುಖ್ಯ.
ಹ್ಮ್
ಸೊ ಯಾವ ಅವಕಾಶನೂ ಕೂಡ ಯಾರ ಮನೆ ಬಾಗಿಲು ಕೂಡ ಬರುವುದಿಲ್ಲ. ಅವಕಾಶ ನಾವು ಶ್ರಮಪಟ್ಟು ಮಾಡಬೇಕಾಗ್ತದೆ,
ಆದ್ರೆ ಈಗ ಆನ್ಲೈನ್ ವ್ಯವಸ್ಥೆಯಲ್ಲಿ ಮನೆ ಬಾಗ್ಲಿಗೂ ಕೂಡ ಬರೋ ಒಂದು ವ್ಯವಸ್ಥೆಗಳಿವೆಯಲ್ಲ.
ಶ್ರಮ ಬೇಕು.
ಹಾ
ಏನಾಗುತ್ತೆ, ಆನ್ಲೈನ್ ವ್ಯವಸ್ಥೆಲಾದ್ರೂ ಕೂಡ ಪ್ರತಿಯೊಂದು ಕಂಪ್ಯೂಟರ್ ಮುಂದೆ ನಿಂತ್ಕೊಂಡು ಪ್ರತಿಯೊಂದು ಸಿಗುವುದಿಲ್ಲ. ಇತ್ತೀಚೆಗೆ ಆಲ್ಮೋಸ್ಟ್ 10 ಒಂದು ಕೈಗಾರಿಕೆ ಎಕ್ಸಿಬಿಷನ್ಗಳಾಯ್ತು ಬೆಂಗಳೂರಲ್ಲಿ.
ಹ್ಮ್
ಅಲ್ಲಿ ಯಾರು ಬರ್ತಾರೆ? ಉದ್ಯಮ ಇರೋಂಥವ್ರು ಬರ್ತಾರೆ, ಉದ್ಯಮ ಮಾಡೋಂಥವ್ರು ಬರ್ತಾರೆ. ಸೊ ಈ ಕೈಗಾರಿಕೆ ಎಕ್ಸಿಬಿಷನ್ಗಳು ಹೋಗ್ಬೇಕು.
ಹ್ಮ್
ನಾನು ಹೊಸ ಉದ್ಯಮಿಗಳು ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ತಿಳಿದವ್ರ ಹತ್ರ ಹೋಗಿ ಭೇಟಿ ಮಾಡಿ.
ಹ್ಮ್
ಹಾಸನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ, ಅದ್ರ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ.
ಹ್ಮ್
ಎಲ್ಲವೂ ಯೂಟ್ಯೂಬಲ್ಲಿ ಸಿಗುತ್ತೆ ಅಂತ ಹೇಳೋದು ಅದು ಸುಳ್ಳಾಗ್ತದೆ.
ಹಾ ಹೌದು.
ಯೂಟ್ಯೂಬಲ್ಲಿ ಏನ್ ಸಿಗುತ್ತೆ ನಾಲೆಡ್ಜು, ಅದು ನಿಮ್ಗೊಂದು 50%. Have a practical knowledge, visit exhibitions, visit fairs.
hmm Hmm ಅಲ್ಲಿ ಮಾಹಿತಿ ಸಿಗತ್ತೆ.
ನೀವು ಬಾಂಬೆಗೆ ಹೋಗ್ಬೇಕು, ಡೆಲ್ಲಿಗೆ ಹೋಗ್ಬೇಕು ಅಂತಿಲ್ಲ. ಬೆಂಗಳೂರಲ್ಲೇ ಪ್ರತಿ ತಿಂಗಳು 2-3 ಎಕ್ಸಿಬಿಷನ್ಸ್ ಆಗ್ತಾ ಇರುತ್ತೆ.
ಹ್ಮ್
ನಮ್ಮ FKCC ಇರ್ಬೋದು, ನಮ್ಮ ಕೈಗಾರಿಕಾ ಸಂಸ್ಥೆ ಇರ್ಬೋದು, ಕಾಸಿಯಾ ಇರ್ಬೋದು, ಹಲವಾರು ಸಂಸ್ಥೆಗಳ ಎಕ್ಸಿಬಿಷನ್ಗಳು ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಏನು ಇಂಡಸ್ಟ್ರಿಯಲ್ ಮೋಟಿವೇಶನ್ ಸೆಮಿನಾರ್ಗಳು ಮಾಡ್ತೀವಿ.
ಹ್ಮ್ ಹ್ಮ್ ಅದ್ರ ಬಗ್ಗೆ ಮಾಹಿತಿ ಪತ್ರಿಕೆಗಳಲ್ಲಿ ಸಿಗತ್ತೆ.
ಅದಕ್ಕೆ ಒಂದು ಭಾಗಿಯಾಗಬೇಕು ಅಂತ ಹೇಳಿ. ಪ್ರತಿಯೊಂದಲ್ಲಿ ಇರುತ್ತೆ, ಪ್ರತಿಯೊಂದು. ಮತ್ತೆ ಆನ್ಲೈನ್ ಅಲ್ಲಿ ಸಿಗ್ತಾ ಇರುತ್ತೆ ನಿಮ್ಗೆ. ಏನು ಅಪ್ಕಮಿಂಗ್ ಈವೆಂಟ್ಸ್ ಇನ್ ಬ್ಯಾಂಗ್ಳೂರ್ ಅಂತ ಹಾಕಿದ್ರೆ ಪ್ರತಿಯೊಂದು ಇರುತ್ತೆ.
ಹಾ ಹಾ
Upcoming exhibitions in Bangalore international exhibition centres ಪ್ರತಿಯೊಂದು ಇದ್ದೇ ಇರುತ್ತೆ. ಮತ್ತೆ ಪೇಪರ್ನಲ್ಲಿ ಮಾಹಿತಿ ಬಂದೇ ಬರುತ್ತೆ. ಇತ್ತೀಚೆಗೆ ಒಂದು ಟೆಕ್ ಎಕ್ಸಿಬಿಷನ್ ಆಯ್ತು, ಬಹಳ ಚೆನ್ನಾಗಿತ್ತು.
ಹ್ಮ್
ಡಿಸೆಂಬರ್ ನಡೆದಂತ ಒಂದು ಬ್ಯಾಂಗ್ಳೂರ್ ಟೆಕ್ ಮೀಟ್, ಏನು ಬೇರೆ ರಾಜ್ಯದಿಂದ ಜನ ಬಂದಿದೆ, ನಮ್ಮ ರಾಜ್ಯದಿಂದ ಜನ ಹೋಗಲ್ಲ ಅದಕ್ಕೆ
ಹೋಗೋದಿಲ್ಲ. ಅದೇ ಒಂದು ಸ್ವಲ್ಪ
ಅಲ್ವಾ? ಯಾಕೆ ನಮ್ಮಲ್ಲಿ ಏನಂತ ಹೇಳಿದ್ರೆ ನಾವು ಹೆಚ್ಚಿನ ವಿಷಯಗಳು ಕಲಿಯಬೇಕು, ಹೊಸ ವಿಷಯಗಳನ್ನ ಕಲಿಯಬೇಕು.
ಹೌದು,
ಹೊಸ ವಿಷಯ ಕಲ್ತಾಗ ಅದರಿಂದ ಸಾಧ್ಯತೆಗಳು ಆಗುತ್ತೆ.
ಹೊಸ ಹೊಸ ಸಾಧ್ಯತೆಗಳು ತೆರ್ಕೊಳತ್ತವೆ.
Doors will open if you have the knowledge, the new opportunities open.
ಆಮೇಲೆ ಇತ್ತೀಚೆಗೆ ಬಹಳ ಹೆಚ್ಚು ಒಂದು ವಿಷಯ ಪ್ರಸ್ತಾಪಕ್ಕೆ ಬಂದದ್ದು ಇನ್ವೆಸ್ಟರ್ ಮೀಟ್ಸ್. ಅದರಲ್ಲಿ ನಿಮ್ದು ಕೂಡ ಬಹಳ ಪ್ರಧಾನವಾದಂತಹ ಒಂದು ಪಾತ್ರ ಇತ್ತು. ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಇನ್ವೆಸ್ಟರ್ಸ್ ಮೀಟ್ ಅಂತ ಯಾಕೆ ಒಂದು ಸರ್ಕಾರ ಮಾಡುತ್ತೆ ಅಂದ್ರೆ, ಒಂದು ಭರವಸೆ ಕೊಡ್ಲಿಕ್ಕೋಸ್ಕರ, ಉದ್ಯಮಿಗಳನ್ನ ಭರವಸೆ ಕೊಡ್ಲಿಕ್ಕೋಸ್ಕರ ಮಾಡುವಂತ ಒಂದು ಕಾರ್ಯಕ್ರಮ. ಸೊ ಭರವಸೆ ಜೊತೆಗೆ ನಮ್ಮ ಒಂದು ಶೋಕೇಸ್ ಮಾಡೋದು, ನಮ್ಮ ಕರ್ನಾಟಕ ರಾಜ್ಯ ಶೋಕೇಸ್ ಮಾಡೋದು. ಕರ್ನಾಟಕ ರಾಜ್ಯ ಕೈಗಾರಿಕಾ ಒಂದು ವ್ಯವಸ್ಥೆಯಲ್ಲಿ ಭಾರತ ದೇಶದಲ್ಲಿ ಬಹಳ ಉತ್ತಮವಾದ ಸ್ಥಾನದಲ್ಲಿದೆ. ಮೊನ್ನೆ ಒಂದು ಅಂಕಿಅಂಶಗಳು ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ರು. ಯಾವ ರಾಜ್ಯದಲ್ಲೂ ಕೂಡ 100 ವರ್ಷದ ಹಿಂದೆ ಒಂದು ಕೈಗಾರಿಕಾ ಅಭಿವೃದ್ಧಿ ಆಗಿದೆ ಅಂದ್ರೆ ಕರ್ನಾಟಕ ರಾಜ್ಯ ಮಾತ್ರ ಅಂತ
ಮೊಟ್ಟ ಮೊದಲ ಕೈಗಾರಿಕೆ ಕರ್ನಾಟಕದಲ್ಲಿ ಸ್ಥಾಪನೆ ಆಗಿದೆ.
ಪ್ರಾರಂಭವಾದದ್ದು. 1916ರಲ್ಲಿ ನಮ್ಮ FKCC ಸ್ಥಾಪನೆ ಮಾಡಿದಂಗೆ ಸರ್ ವಿಶ್ವೇಶ್ವರ ಮೈಸೂರು ಬ್ಯಾಂಕ್ ಕೂಡ ಸ್ಥಾಪನೆ ಮಾಡ್ತಾರೆ. ಅದಾದ್ಮೇಲೆ ಇವತ್ತು ಮೈಸೂರು ಸ್ಯಾಂಡಲ್ ಸೋಪ್ ಒಂದು ಫ್ಯಾಕ್ಟರಿ ಸ್ಥಾಪನೆ ಮಾಡ್ತಾರೆ. ಇವತ್ತು ಮೈಸೂರು ಸ್ಯಾಂಡಲ್ ಸೋಪು ನೀವು ಲಾಸ್ ಏಂಜಲ್ಸ್ ಅಲ್ಲಿ ಸಿಗುತ್ತೆ, ನಿಮಗೆ ಸ್ಯಾನ್ ಫ್ರಾನ್ಸಿಸ್ಕೋ ಅಲ್ಲಿ ಸಿಗುತ್ತೆ, ನ್ಯೂಯಾರ್ಕ್ ಅಲ್ಲಿ ಸಿಗುತ್ತೆ, ನಿಮ್ಗೆ ಲಂಡನ್ ಅಲ್ಲಿ ಸಿಗುತ್ತೆ, ಆಸ್ಟ್ರೇಲಿಯಾ ಸಿಗುತ್ತೆ.
ಅದರ ಫೇಕ್ ಪ್ರಾಡಕ್ಟ್ ಕೂಡ ಮಾಡ್ತಾರೆ ಅದ್ರ.
ಅಷ್ಟು ಫೇಮಸ್ ಅದು. ಇಲ್ಲ, ಒರಿಜಿನಲ್ ಎಕ್ಸ್ಪೋರ್ಟ್ ಆಗುತ್ತೆ.
ಅಲ್ಲಲ್ಲ, ಇತ್ತೀಚೆಗೆ ತಾನೇ ಒಂದು ಕ್ರಿಮಿನಲ್ ಪ್ರಕರಣ ದಾಖಲಾಯ್ತಲ್ಲ.
ಇಲ್ಲ, ಹೌದು ಹೌದು ಹೌದು, ಬಂತು. ಇವತ್ತು ಮೈಸೂರು ಸಿಲ್ಕ್ ಅಂತ ಏನ್ ನಾವ್ ಹೇಳ್ತೀವಿ, ಮೈಸೂರು ಸಿಲ್ಕ್ ಇವತ್ತು ಕೂಡ ಒಂದು ಬಹಳ ಫೇಮಸ್ ಆದಂತ Mysuru silk Heritage sari ಅಲ್ವಾ?
S, heritage.
ಎಷ್ಟು 100 ವರ್ಷದಿಂದ ಸ್ಥಾಪನೆ ಆದಂತ ಒಂದು ಸಂಸ್ಥೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಶಿವಮೊಗ್ಗದಲ್ಲಿ ನೀವು ಹೋದ್ರೆ ಶಿವಮೊಗ್ಗದಲ್ಲಿ ಒಂದು 60-70 ಫೌಂಡ್ರೀಸ್ ಇದೆ. 70-80 ವರ್ಷದಿಂದ ಒಂದು ಪ್ರಾರಂಭ ಆದ ಫೌಂಡ್ರೀಸ್ ಇವತ್ತು. ಸೊ ಕರ್ನಾಟಕ ರಾಜ್ಯದಲ್ಲಿ ಕೈಗಾರಿಕಾ ಒಂದು ಅಭಿವೃದ್ಧಿ, ಜನಗಳ ಒಂದು ಉದ್ಯಮಿಗಳಾಗಬೇಕು ಅಂತ ಏನೊಂದು ಹುಮ್ಮಸ್ಸು ಇವತ್ತಿಂದಲ್ಲ, ನೂರಾರು ವರ್ಷದಿಂದ ಬಂದಂತ ಒಂದು ಪ್ರಯತ್ನ. ಸೊ ಇವತ್ತೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ಮುಂಚೂಣಿಯಲ್ಲಿ ತಲುಪುತ್ತೆ ಅಂತ ನಾನು ಹೇಳ್ತೇನೆ. ಮುಂಚೂಣಿ ಇದ್ರೂ ಕೂಡ IT sector ಇಂದ ನಾವು ಮುಂಚೂಣಿಲಿದ್ದೀವಿ, ಮ್ಯಾನುಫ್ಯಾಕ್ಚರ್ಲಿ ಹಿಂದೆ ಬಿದ್ದಿದ್ದೀವಿ, ಮ್ಯಾನುಫ್ಯಾಕ್ಚರ್ ಕೂಡ ನಾವು ಮುಂಚೂಣಿ ತಲುಪ್ತೀವಿ ಅಂತ ನಾನು ಹೇಳ್ತೇನೆ.
ಮತ್ತೆ ಇನ್ವೆಸ್ಟರ್ಸ್ ಮೀಟ್ಗೆ ಇದು ಹೇಗೆ ಲಿಂಕ್ ಆಗತ್ತೆ? ನೀವು ಅದ್ರ ಬಗ್ಗೆ ಇನ್ವೆಸ್ಟರ್ಸ್ ಮೀಟ್.
ಹೌದು, ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಅವಕಾಶಗಳೇನಿದೆ ನಾವು ತೆರೆದು ತೋರಿಸ್ತೀವಿ. So will showcase what are the opportunity. ಕಳೆದ ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ ನೀವೊಂದು ಅಬ್ಸರ್ವ್ ಮಾಡಿರ್ಬೋದು, ಗ್ರೀನ್ ಹೈಡ್ರೋಜನ್ ಬಗ್ಗೆ ಒಂದು ಮೇನ್ ಒಂದು ಮುಖ್ಯವಾದ ವಿಷಯ ಇತ್ತು. ಇವತ್ತು ಒಂದು 8ರಿಂದ 9 ಗ್ರೀನ್ ಹೈಡ್ರೋಜನ್ ಪ್ರಾಜೆಕ್ಟ್ಸ್ಗಳು ಕ್ಲಿಯರ್ ಆಗಿದೆ. ಗ್ರೀನ್ ಹೈಡ್ರೋಜನ್ ಅದು ನೆಕ್ಸ್ಟ್ ಫ್ಯೂಯಲ್.
ಇವತ್ತು ನಮ್ದೇನು ಸೋಲಾರ್ ಅಂತ ಏನ್ ಹೇಳ್ತೀವಿ, ಎಲೆಕ್ಟ್ರಿಕ್ ಅಂತ ಹೇಳ್ತೀವಿ, green hydrogen is next fuel.
ಹ್ಮ್ hmm Hmm
ನಮ್ಮ ಕೇವಲ ನಮ್ಮಲ್ಲಿ ಲಭ್ಯ ಇರುವಂತ ನೀರು, ನಮ್ಮಲ್ಲಿ ಲಭ್ಯ ಇರುವಂತ ಒಂದು ಸಿ ವಾಟರ್, ಅದರಿಂದ ನೀವು ಹೈಡ್ರೋಜನ್ ತಯಾರು ಮಾಡಿ ಹೈಡ್ರೋಜನ್ ಫ್ಯೂಯಲ್ ತರ ಉಪಯೋಗ ಮಾಡುವಂತ ಒಂದು ಹೊಸ ಟೆಕ್ನಾಲಜಿ ಗ್ರೀನ್ ಹೈಡ್ರೋಜನ್.
ಹ್ಮ್ ಫ್ಯೂಯಲ್ ಆಗಿ ಪೆಟ್ರೋಲ್ ಅನ್ನ ಅದೇನಾದ್ರು ರಿಪ್ಲೇಸ್ ಆಗತ್ತೆ?
ಹೌದು, ವೆರಿ ಮಚ್. ಅದು ಪೆಟ್ರೋಲ್ ರಿಪ್ಲೇಸ್ ಆಗುತ್ತೆ ನಿಮಗೆ.
ಹ್ಮ್
ನಮ್ಮ ಒಂದು ಕರ್ನಾಟಕ ರಾಜ್ಯದ ಗ್ರೀನ್ ಹೈಡ್ರೋಜನ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಒಳ್ಳೆ ಯೂನಿಟ್ಗಳು ಬರ್ತಾ ಇದೆ. ನಾವು ಎಕ್ಸ್ಪೋರ್ಟ್ ಕೂಡ ಮಾಡೋ ಗ್ರೀನ್ ಹೈಡ್ರೋಜನ್.
ಹ್ಮ್
ಸೊ ಕಳೆದ ಒಂದು ಇನ್ವೆಸ್ಟರ್ಸ್ ಮೀಟ್ ಗ್ರೀನ್ ಹೈಡ್ರೋಜನ್ ಬಗ್ಗೆ ನಮಗೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು 7-8 ಪ್ರಾಜೆಕ್ಟ್ಗಳು ಕ್ಲಿಯರ್ ಆಗಿದೆ, ಆಲ್ರೆಡಿ ಕೆಲಸ ಕೂಡ ಪ್ರಾರಂಭವಾಗಿದೆ.
ಹಾ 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 ಹಾ
ಸೊ ಈ ತರ ಪ್ರತಿಯೊಂದು ಇನ್ವೆಸ್ಟರ್ಸ್ ಮೀಟಲ್ಲೂ ಕೂಡ ಯಾವುದೇ ಸರ್ಕಾರ ಬರಲಿ, ಸರ್ಕಾರದ ಪ್ರಯತ್ನ ನಿರಂತರ ನಡೀತಿರುತ್ತೆ, ನಮ್ಮ ಸಂಸ್ಥೆಯ ಪ್ರಯತ್ನ ನಿರಂತರ ನಡೀತಿರುತ್ತೆ.
ಹ್ಮ್ ಹಾ ಹಾ. ಸೊ ಇನ್ವೆಸ್ಟರ್ಸ್ ಮೀಟ್ ಇದು ಬರೀ ಹೊರದೇಶದವರಿಗೆ ಮಾತ್ರ ಆಹ್ವಾನ ಮಾಡುವಂತದ ಅಥವಾ ನಮ್ಮ ರಾಜ್ಯ, ನಮ್ಮ ದೇಶದವರಿಗೂ ಕೂಡ ಎಲ್ಲ ಅವಕಾಶಗಳಿವೆ?
ಹೌದು, ಇದು ಬಹಳ ಒಂದು ಉತ್ತಮವಾದ ಪ್ರಶ್ನೆ.
ಯಾಕಂದ್ರೆ ಇನ್ವೆಸ್ಟರ್ಸ್ ಮೀಟ್ ಅಂದ ತಕ್ಷಣ ಹೊರದೇಶದವರು ಅನ್ನೋ ಒಂಥರ ಭಾವನೆ
ಈ ಸಲ ಒಂದು ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ ಒಂದು ಸ್ಲೋಗನ್ ಇತ್ತು, ಉದ್ಯಮಿ ಆಗು ಉದ್ಯೋಗ ನೀಡು ಅಂತ.
ಹ್ಮ್ ಹ್ಮ್ ಹಾ ಹಾ
ಹೊರಗಡೆಯವರಲ್ಲ, ನಮ್ಮವರೇನೆ. ಸೊ ನಮ್ಮ ಜನಗಳು ಉದ್ಯಮಿ ಆಗಬೇಕು, ಉದ್ಯೋಗ ನೀಡಬೇಕು.
ನೀಡ್ಬೇಕು.
ಸೊ ಹಾಗೇನಾಗುತ್ತೆ, ನಮ್ಮದ ಒಂದು ದೇಶದ ಬೆಳವಣಿಗೆ ಹೆಚ್ಚಾಗುತ್ತೆ, ಉದ್ಯೋಗ ಒಂದು ಸೃಷ್ಟಿನೂ ಕೂಡ ಹೆಚ್ಚಿನ ಆಗುತ್ತೆ.
ಹ್ಮ್ ಹೌದು.
ಸೊ ಒಂದು ಉದ್ಯಮಿ ಅಂದ್ರೆ ಒಂದು ಕನಸು.
ಹ್ಮ್
ಇವತ್ತು ನೂರಾರು ಜನಕ್ಕೆ ಒಂದು ಕೆಲಸ ಕೊಡಬೇಕು, ಸಾವಿರಾರು ಜನಕ್ಕೆ ಒಂದು ಕೆಲಸ ಕೊಡಬೇಕು ಅಂತ ಇದ್ರೆ ಅದೊಂದು ಕನಸು.
ಎಸ್.
ಪತ್ರಿಕೋದ್ಯಮ ಕೂಡ ಒಂದು ಉದ್ಯಮ.
ಹೌದು.
ಸೊ ಪ್ರತಿಯೊಂದು ಉದ್ಯಮದಲ್ಲಿ ಅದರದೇ ಆದ ಒಂದು ಶಕ್ತಿ ಇರುತ್ತೆ.
ಹ್ಮ್ ಹೌದು. ನಾವು ಕೈಗಾರಿಕೋದ್ಯಮದ ಬಗ್ಗೆ ಮಾತಾಡ್ತಾ ಇದೀವಿ, ಅಭಿವೃದ್ಧಿ. ಆದ್ರೆ ಅಭಿವೃದ್ಧಿ ಯಾವತ್ತಿಗೂ ಕೂಡ ಎಲ್ಲೋ ಒಂದ್ ಕಡೆ ಒಂದು ಹಸಿರು ವಲಯಕ್ಕೆ ವಿನಾಶಕಾರಿ ಅನ್ನುವಂತ ಅಭಿಪ್ರಾಯ ನನ್ನನ್ನು ಕೂಡದಂತ ಬಹಳ ಜನರೆಲ್ಲ ಅಭಿಪ್ರಾಯ ಇದೆ. ಇದ್ರ ಬಗ್ಗೆ ಕೈಗಾರಿಕೋದ್ಯಮಿಗಳು ಹಸಿರು ವಲಯವನ್ನ ರಕ್ಷಣೆ ಮಾಡುವ ಕಡೆ ಏನಾದರೂ ಪರಿಣಾಮಕಾರಿಯಾದಂತ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ನಮ್ಮ ಹಾಸನದಲ್ಲಿ?
ನಮ್ಮ ಹಾಸನಕ್ಕೆ ಬರ್ತೇನೆ. ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಹಾಸನ ಜಿಲ್ಲೆಯಲ್ಲಿ ನಮ್ಮ ಕೈಗಾರಿಕಾ ಸಂಸ್ಥೆ ಇರ್ಬೋದು, ಹಾಗೂ ಅಧಿಕಾರಿ ವರ್ಗದವರು ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಈ ಮೂರು ಕೂಡ ಈ ವಿಷಯದಲ್ಲಿ ಬಹಳಷ್ಟು ಜವಾಬ್ದಾರಿಯಿಂದ ಕೆಲಸ ಮಾಡ್ತೀನಿ ಅಂತ ನಾನು ಹೇಳ್ತೇನೆ.
ಹ್ಮ್ ಹ್ಮ್
ಇಲ್ಲಿ ತನಕ ನಮಗೆ ಪೊಲ್ಯೂಷನ್ ಬಗ್ಗೆ ಹೆಚ್ಚಿನ ಸಮಸ್ಯೆಗಳು ಎಲ್ಲೂ ಕೂಡ ನಮಗೆ ಬಂದಿಲ್ಲ.
ಹ್ಮ್
ಸೊ ಏನೇ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಕೂಡ ತಕ್ಷಣ ಅದಕ್ಕೆ ಒಂದು ಇನಿಷಿಯೇಟಿವ್ ತಗೊಳ್ತೇವೆ ಸಮಸ್ಯೆನ ಬಗೆಹರಿಸಲಿಕ್ಕೆ.
ಹ್ಮ್
ಒಂದು ವಿಷಯ. ಎರಡನೇದು, ನಮ್ಮ ಹಾಸನಲ್ಲಿ ಒಂದು ಒಳ್ಳೆ ಸಂಸ್ಥೆ ಆಗಿದೆ ಇವತ್ತು ಹಸಿರು ಭೂಮಿ ಪ್ರತಿಷ್ಠಾನ ಅಂತ.
ಹಸಿರು, ಹಸಿರು.
ಹಸಿರು ಭೂಮಿ ಪ್ರತಿಷ್ಠಾನ ಜೊತೆ ಕೈ ಜೋಡಿಸ್ಕೊಂಡು ನಮ್ಮ ಕೈಗಾರಿಕಾ ಸಂಘ ಹಾಗೆ ನಮ್ಮ ಜಿಲ್ಲಾಡಳಿತ ಮತ್ತೆ ಹಲವಾರು ಕಂಪನಿಗಳನ್ನ ಕೈ ಜೋಡಿಸ್ಕೊಂಡು ನಾವೊಂದು CSR funds ಅಲ್ಲಿ, ಸೊ ನಿಮ್ಮ CSR funds ಅಲ್ಲಿ ನಾವು ಒಂದು 3 ಕೆರೆಗಳನ್ನ ಡೆವಲಪ್ ಮಾಡಬೇಕು ಅಂತ ಕೂಡ ಕೈ ತಗೊಂಡಿದ್ದೀವಿ.
ಹ್ಮ್ ಹ್ಮ್
ಸೊ MG ನಮ್ಮ RP Venkatesh ಮೂರ್ತಿಯವರು ಕೂಡ ಈ ಒಂದು ನಿಟ್ಟಿನಲ್ಲಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಸೊ ಇದು ಹೇಗೆ ನಮ್ಮ ಕೈಗಾರಿಕಾ ಒಂದು ಬೆಳವಣಿಗೆ ಕೇಂದ್ರದಲ್ಲಿರುವಂತಹ 3 ಕೆರೆಗಳನ್ನ ಕೂಡ ಒಂದು ಡೆವಲಪ್ ಮಾಡಿ, ಸೊ ಕೆರೆಗಳೇನಾಗಿದೆ ಅಂತ ಹೇಳಿದ್ರೆ ಬಹಳಷ್ಟು ಹೂಳು ತುಂಬಿಕೊಂಡಿದೆ. ಸೊ ಅದಕ್ಕೆ ಸುತ್ತ ಕಟ್ಟೆ ಇಲ್ಲ. ಸೊ ದನ ಕರುಗಳು ಬಂದು ಅದೇ ನೀರು ಕುಡಿತಾ ಇದ್ದಾವೆ. ಇನ್ನೊಂದು ಒಂದೂವರೆ ವರ್ಷದಲ್ಲಿ 3 ಕೆರೆಗಳನ್ನ ಉತ್ತಮವಾದ ಒಂದು ಬೆಳವಣಿಗೆ ಮಾಡಬೇಕು ಅಂತ ನಮ್ಮ ಒಂದು ಪ್ರಯತ್ನ.
ಒಳ್ಳೆ ಕೆಲಸ. ಹಾಗೆ ಈ ಕೈಗಾರಿಕೋದ್ಯಮಿಗಳಿಗೆ ಒಂದು ಸಾಮಾಜಿಕ ಬದ್ಧತೆ ಕೂಡ ಇರಬೇಕಾಗತ್ತೆ, ಸಮಾಜ ಸೇವೆ ಕೂಡ ಮಾಡಬೇಕಾಗತ್ತೆ ಅನ್ನುವಂಥದ್ದು ಒಂದು ಅಲಿಖಿತ ನಿಯಮ ಅಂತ ಹೇಳ್ಬಿಟ್ಟು ನಾನು ತಿಳಿತೇನೆ. ಇದ್ರ ಬಗ್ಗೆ ಏನಾದ್ರೂ ಒಂದು ಕಾರ್ಯಕ್ರಮಗಳನ್ನ ರೂಪಿಸಿದ್ದೀರಾ?
ಹೌದು, ಇದರಲ್ಲಿ ಈ ವಿಷಯ ನಾವು ಸಂಘ ಸಂಸ್ಥೆಯಲ್ಲಿ ಪ್ರತಿಯೊಂದು ಸಲನೂ ಈ ಕಡೆ ಮಾತಾಡ್ತೀವಿ. ಜೊತೆಗೆ ನಮ್ಮ ಜಿಲ್ಲಾಡಳಿತ ಜೊತೆ ಕೈ ಜೋಡಿಸ್ಕೊಂಡು CSR funds ಅಲ್ಲಿ ಏನು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನು CSR funds ಇದೆ, CSR funds ಅಲ್ಲಿ ಹಲವಾರು ಸ್ಕೂಲ್ಗಳಿಗೂ ಕೂಡ ಒಂದು ಇವತ್ತು ನೀವು ಗ್ರಾಮೀಣ ಭಾಗದಲ್ಲಿ ಹೋದ್ರೆ ಕೆಲವು ಸ್ಕೂಲಲ್ಲಿ ಬೆಂಚಸ್ ಇಲ್ಲ, ಟೇಬಲ್ ಇಲ್ಲ, ಅಲ್ಲಿ ನಿಮ್ಗೆ ಪ್ಲಾಸ್ಟಿಂಗ್ ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿರುತ್ತೆ, ಬಾತ್ರೂಮ್ ಫೆಸಿಲಿಟಿ ಇಲ್ಲ ಹೆಣ್ಮಕ್ಳಿಗೆ. ಈ ತರ ಒಂದು ವ್ಯವಸ್ಥೆಗಳನ್ನ ಒಂದೊಂದು ಉದ್ಯಮ ಕ್ಷೇತ್ರದವರಿಗೆ ಒಂದೊಂದು ಸ್ಕೂಲ್, ಎರಡೆರಡು ಸ್ಕೂಲ್ ಇದ್ರ ಜವಾಬ್ದಾರಿ ವಹಿಸಿಕೊಟ್ಟು ನಾವು ಮಾಡ್ತಾ ಇದ್ದೇವೆ. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಹಾಸನ ಜಿಲ್ಲೆಯ ಒಂದು ಕೈಗಾರಿಕೋದ್ಯಮದಲ್ಲಿ ಒಂದು ಉತ್ತಮವಾದ ಒಂದು ಬೆಳವಣಿಗೆ ಇದೆ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಸಂಘಟಿತ ಒಂದು ವ್ಯವಸ್ಥೆ ಇದೆ, ವಾತಾವರಣ ಇದೆ, ಬದ್ಧತೆ ಇದೆ. ಮತ್ತೆ ಅವರು ಕೂಡ ನಾವು ಸಂಘದವರು ಕೇಳಿದ್ರು ಕೂಡ, ಜಿಲ್ಲಾಡಳಿತ ಕೇಳಿದ್ರು ಕೂಡ ಯಾವುದನ್ನು ಕೂಡ ಅವರು ಮನ್ನಣೆ ಮಾಡಿಕೊಂಡು ಹೋಗ್ತಾ ಇದ್ರು ಅಂತ ಒಂದು ಹೇಳ್ತೇನೆ.
ಈಗ ಸಣ್ಣ ಹಿಡುವಳಿದಾರರು ಅವರಿಗೆ ಬರೀ ಕೃಷಿ ಆದಾಯನೇ ಸಾಕಾಗುದಿಲ್ಲ. ಅವರುಗಳು ಯಾವ್ದಾದ್ರು ಅದರ ಜೊತೆಯಲ್ಲಿ ಪರ್ಯಾಯವಾದಂತಹ ಯಾವ್ದಾದ್ರು ಬೆಳೆನೋ ಕೈಗಾರಿಕೆನೋ ಏನಾದ್ರೂ ಮಾಡೋ ಸಾಧ್ಯತೆ ಇದೆಯಾ?
ಹೌದು, ಈ ವಿಷಯ ಒಂದು ಬಹಳ ಮುಖ್ಯವಾದ ವಿಷಯ. ಕಾರಣ ಸಣ್ಣ ಹಿಡುವಳಿದಾರರು 4 ಎಕರೆ, 5 ಎಕರೆ, 6 ಎಕರೆ ಇರುವಂತವ್ರು ಮಕ್ಕಳುಗಳು ವ್ಯವಸಾಯನ ಮುಂದುವರಿಸ್ದಲೆ ಅವರು ಹೊರಗಡೆ ಹೋಗ್ತಾ ಇದ್ದಾರೆ. ಸೊ ಇವತ್ತು ಒಂದು ನಮ್ಮ ಇಂಡಸ್ಟ್ರಿ ಒಂದು ಸೆಕ್ಟರ್ ನಾವು ಹೇಳ್ತೀವಿ, IT is next big thing ಅಂತ ಒಂದು ಮಾತು ಹೇಳ್ದಂಗೆ, agriculture is next big thing. ನಮ್ಮ ಭಾರತ ದೇಶದಲ್ಲಿ ಒಂದು ಏನು ನಾವೊಂದು ಅಗ್ರಿಕಲ್ಚರ್ ಮಾರ್ಕೆಟ್ ಅಂತ ಹೇಳಿ that will be one of the next big market. Big. So ಉದಾಹರಣೆಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಮಂಡ್ಯದಲ್ಲಿ ಒಂದು ಕಬ್ಬಿನ ಒಂದು ಹಿಡುವಳಿದಾರರ ಮಗ ಒಬ್ರು ನಮ್ಮ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಒಂದು ಈವೆಂಟ್ ಅಲ್ಲಿ ಕೇಳ್ತಾರೆ, ಸರ್ ನಮ್ಮ ಅಪ್ಪನಿಗೆ ನಾಲೆ ಬಯಲಿದೆ, ಆಲೆ ಮನೆ ಇದೆ, ನಾನೊಂದು ಫ್ಯಾಕ್ಟ್ರಿ ಮಾಡ್ಬೇಕು ಅಂತಿದ್ದೀನಿ ಸರ್, ನಮ್ಮ ಅಪ್ಪ ಬಿಡ್ತಾ ಇಲ್ಲ ನಾನು ಫ್ಯಾಕ್ಟ್ರಿ ಮಾಡ್ಲಿಕ್ಕೆ, ಇಂಜಿನಿಯರಿಂಗ್ ಮುಗಿಸ್ಕೊಂಡು ವಾಪಸ್ ನೀನು ಕಬ್ಬಿನ ಗದ್ದೆಗೆ ಬರ್ಬೇಕು ಅಂತ ಹೇಳ್ತಾರೆ. ಸೊ ಅವತ್ತು ನಮ್ದೊಂದು FKCC ಒಂದು ಕಾರ್ಯಕ್ರಮ ನಡೀತಾ ಇತ್ತು, ವಿದ್ಯಾವರ್ಧಕ ಒಂದು ಸ್ಕೂಲ್ ಮೈಸೂರು ಕಾಲೇಜ್ ಮಂಗಳೂರು ಮೈಸೂರಿನಲ್ಲಿ. ಅದಕ್ಕೆ ನಾವೊಂದು ಸಜೆಸ್ಟ್ ಮಾಡಿದ್ವಿ, ನಿಮ್ಮ ಅಪ್ಪ ಅಲೆ ಮನೆ ಮಾಡ್ತಾ ಇದ್ರೆ ನೀನು ಇಂಜಿನಿಯರಿಂಗ್ ಮುಗಿದ್ಮೇಲೆ CFTRI ಹೋಗ್ಬಿಟ್ಟು ಇವತ್ತು ಆರ್ಗ್ಯಾನಿಕ್ ಜಾಗ್ರಿ ಮಾಡೋದ್ರ ಬಗ್ಗೆ ನೀನು ತಿಳ್ಕೊ.
ನಿಮ್ ತಂದೆ ಕೈಲಿ ದುಡ್ಡು ಇಸ್ಕೊಂಡೋಗಿ ಹೋಗ್ಬೇಡ. ಬ್ಯಾಂಕಲ್ಲಿ ಇಂಜಿನಿಯರಿಂಗ್ ಗ್ರಾಜುಯೇಟ್ ಆಗಿ CFTRI certificate ಮೇಲೆ ಬ್ಯಾಂಕ್ ನಿನ್ ಫಂಡಿಂಗ್ ಮಾಡುತ್ತೆ. ನೀನು ಆರ್ಗ್ಯಾನಿಕ್ ಜಾಗ್ರಿ ಯೂನಿಟ್ ಪ್ರಾರಂಭ ಮಾಡು, ಬಿಲ್ಡಿಂಗ್ ಕಟ್ಲಿಕ್ಕೆ ಹೋಗ್ಬೇಡ, ನಿಮ್ ಕಾರ್ ಶೆಡಲ್ಲೇ ಮಾಡು, ಇಲ್ಲ ನಿಮ್ ದನದ ಕೊಡುಗೆಲ್ಲೇ ಪ್ರಾರಂಭ ಮಾಡು ಅಂತ ನಾನು ಹೇಳಿದ್ವಿ. ಇವತ್ತು ಅವ್ರ ತಂದೆನೂ ಕೂಡ ಆಲೆ ಮನೆ ಮಾಡ್ತಾ ಇದ್ದಾರೆ. ಅವ್ರ ತಂದೆ ಒಂದು ಪ್ಯಾಕೆಟ್ ನ 500 ರೂಪಾಯಿ ಮಾಡ್ತಾರೆ, ಇವನು ಒಂದು ಪ್ಯಾಕೆಟ್ ನ 1,500 ರೂಪಾಯಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ರೈತರುಗಳಿಗೆ ನಾವೇನ್ ಹೇಳ್ತೀವಿ, ಇವತ್ತು ಅವಕಾಶಗಳಿದೆ, ಶ್ರಮ ಪಡ್ಬೇಕಾಗುತ್ತೆ, ಅವಕಾಶಗಳಿದೆ, ಮಾಹಿತಿ ಬೇಕು, ಮಾಹಿತಿ ಬೇಕು, ಛಲ ಬೇಕು, ಎಲ್ಲದಕ್ಕಿಂತ ಛಲ ಬೇಕು.
ಶ್ರಮ ಪಡ್ಬೇಕು, ಅದ್ರ ಬಗ್ಗೆ ಸೂಕ್ತ ಮಾಹಿತಿ ಪಡ್ಕೋಬೇಕು. ನೀವು ಹೇಳ್ದಾಗೆ ಛಲ ಬೇಕಾಗುತ್ತೆ.
ಇವತ್ತು 4-5 ಎಕರೆ ಕಾಫಿ ತೋಟ ಇರುವಂತವ್ರು ಕಾಫಿ ಅಲ್ದಲೆ ಪ್ರತಿ ಒಂದು ತಿಂಗಳಲ್ಲೂ ಆದಾಯ ಬರುವಂತದ್ದನ್ನು ವ್ಯವಸ್ಥೆ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ನಮ್ದು ಡೈರಿ, ನೀವು ಎಷ್ಟೇ ಹಾಲು ಬಂದರೂ ಕೂಡ ಡೈರಿ ತಗೊಳುತ್ತೆ, ನಿಮ್ಗೆ ದುಡ್ಡು ಕೊಡುತ್ತೆ.
ಹೌದು ಹೌದು
ಇವತ್ತು ಮನೆಯಲ್ಲೇ ಪನ್ನೀರ್ ಮಾಡುವಂತ ಟೆಕ್ನಾಲಜಿ ಇದೆ.
ಹೌದು.
ಪನ್ನೀರಿಗೆ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಡೌನ್ ಆಗಲ್ಲ.
ಅಣಬೆ ಇದೆ, ಅಣಬೆ
ಅಣಬೆ ಇದೆ, ಅಣಬೆಗೆ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಡೌನ್ ಆಗಲ್ಲ.
ಡೌನ್ ಆಗಲ್ಲ, ಇನ್ನಷ್ಟು ಬೇಡಿಕೆ ಜಾಸ್ತಿನೇ ಇದೆ.
ಸೊ ಬಹಳಷ್ಟು ಬೇಡಿಕೆಗಳಿದೆ. ನಿಮಗೆ ದಿನನಿತ್ಯ ಒಂದು ಸೇಲ್ ಆಗುವಂತ ಐಟಮ್ಸ್ಗಳು ಬಹಳಷ್ಟಿದೆ. ಹಾಸನದಲ್ಲಿ ಇವತ್ತು 10ರಿಂದ 15 ಆರ್ಗ್ಯಾನಿಕ್ ಸ್ಟೋರ್ಸ್ ಇದೆ. ಆರ್ಗ್ಯಾನಿಕ್ ಸ್ಟೋರ್ಸ್ ಅಲ್ಲಿ ಬೇಕಾದಂತ ನಿಮ್ಗೊಂದು ಆರ್ಗ್ಯಾನಿಕ್ ತರಕಾರಿ ಸೇಲ್ ಒಂದು ಬೆಳಿಬೋದು.
ಹೌದು.
ನಮ್ಮಲ್ಲಿ 4-5 ಸಂಸ್ಥೆಗಳಿದೆ. ಏನು ನಿಮ್ಮ ಈ ಆರ್ಗ್ಯಾನಿಕ್ ಒಂದು ವ್ಯವಸ್ಥೆಗಳನ್ನ, ವ್ಯವಸಾಯ ಉತ್ಪನ್ನಗಳನ್ನ ಒಂದು ಪ್ರಮೋಟ್ ಮಾಡ್ಲಿಕ್ಕೆ ಅಂತ ಕೈ ಜೋಡಿಸ್ಬೋದು. ಸೊ ಯಾವುದೇ ಕಾರಣಕ್ಕೂ ನಾವು ಹೇಳೋದು ಇಷ್ಟನೇ, ನಿಮ್ಮ ಜಾಗ ನಿಮ್ಮ ವ್ಯವಸ್ಥೆ, ಉದ್ಯಮ ಮಾಡ್ಲಿಕ್ಕೆ ಅವಕಾಶ ಇದೆ. ನಿಮ್ಮ ಜಾಗದಲ್ಲಿ ಇರಿ, ಉದ್ಯಮ ಗ್ಯಾರಂಟಿ ಮಾಡ್ಬೋದು.
ಮಾಡ್ಬೋದು. ತುಂಬಾ ವಂದನೆಗಳು ಕಿರಣ್. ಒಂದು ಕೈಗಾರಿಕೋದ್ಯಮದ ಬಗ್ಗೆ ಬಹಳ ಸೂಕ್ತವಾದಂತಹ ಒಂದು ಪಕ್ಷಿ ನೋಟವನ್ನ ನೀಡಿದಿರಿ ಮತ್ತು ಈ ಕೈಗಾರಿಕಾ ವಲಯದ ಸಾಮಾಜಿಕ ಬದ್ಧತೆ ಮತ್ತು ಹಸಿರು ವಲಯ ರಕ್ಷಣೆಯ ಬಗ್ಗೆ ಕೂಡ ಸೂಕ್ತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ. ತುಂಬಾ ವಂದನೆಗಳು.
ಧನ್ಯವಾದಗಳು.